ಸಕಲ ಬಂದಿದೆ ಸರ್ ಕೋಕೋ.
ಹ್ಮ್ ಇದು ನೆರಳಿದ್ರೆ ನೋಡಿ ಈ ತರ ಬರುತ್ತೆ.
ಹೌದು.
ಸೊ ಅದೇ ನೆರಳಿಲ್ಲ ಅಂತ ಹೇಳಿದ್ರೆ ನೋಡಿ ಅಲ್ಲಿ ಇನ್ನೊಂದು ಗಿಡ ನೋಡಿಬೇಕಂತ ಹೇಳಿದ್ರೆ ಆ ಇಲ್ಲಿದೆ ನೋಡಿ, ಇದು ಇದು ನೆರಳು ಇಲ್ಲದೆ ಇರೋದು.
ಓ, ಇಲ್ಲಿದೆ. ಹ್ಮ್
ಆ, ನೋಡಿ ಸರ್, ಇವಾಗ ಈ ತೆಂಗು ನೋಡಿ, ಇವಾಗ ಬೇರೆಯವ್ರದೆಲ್ಲ ನೋಡಿ ಕೆಮಿ ಕೆಮಿಕಲ್ ಹಾಕಿ ಬೆಳೆದಿರ್ತಾರೆ.
ಹೌದು.
ನಾವು ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಅನ್ನ ಹಾಕಿಲ್ಲ ಸರ್ ಇವಾಗ. ಸೊ ಹಾಗೆ ಸ್ವಾಭಾವಿಕವಾಗಿ Natural ಆಗಿ ಬೆಳೆದಿರ್ತಕ್ಕಂಥ ಈ ತೆಂಗಿನ ಗಿಡ ಇದು ನೋಡಿ. ಇದು ಮೂರು ವರ್ಷ ಆಗಿದೆ, ಇದು ಈ ತರ ಬೆಳವಣಿಗೆ ಬಂದಿದೆ. ಲೇಬರ್ ಸಿಗ್ತಾ ಇಲ್ಲ ಸರ್ ಖಂಡಿತ. ಇಲ್ಲೆಲ್ಲೂ ಇವನ್ ಒಂದು ಗಂಡಾಳ್ ಬೇಕಂತ ಹೇಳಿದ್ರೆ ಖಂಡಿತ ಇಲ್ಲೆಲ್ಲೂ ಸಿಗೋದೇ ಇಲ್ಲ. ನಾವು ಪಕ್ಕದೂರ್ಗೋ ಇನ್ನೊಂದೆಲ್ಲೋ ಹೋಗ್ಬೇಕು. ಮತ್ತೆ ಈವನ್ ಕಾಸ್ಟ್ ಇಂಪ್ಯಾಕ್ಟನ್ನು ಸಹ ನಮಗೆ. ಸೊ ಅದನ್ನೆಲ್ಲ ಉಳಿಸ್ಲಿಕ್ಕೆ ನಾವೇನ್ ಮಾಡ್ತೀವಿ, ನಾವು ಕರೆಕ್ಟಾಗಿ ಶೆಡ್ಯೂಲ್ ಮಾಡ್ಕೊಂತೀವಿ, ಈ ವಾರ ಇಂಥದ್ದು ಈ ದಿನ ಈ ಕೆಲಸ ಮಾಡಬೇಕು ಅಂತ. ಸೊ ನಮ್ಗೆ ಏನೇನು ಬೇಕು ಮೆಟೀರಿಯಲ್ಸ್ ಎಲ್ಲ ತಗೊಂಡ್ಬಿಟ್ಟು, ಸೊ ಹಾಗಾಗಿ ನಾವೇನೆ ಎಲ್ಲ ನಾವೇ ನಿಂತು, ನಾನು ನಮ್ಮ ಬ್ರದರ್. ಏನಾಗುತ್ತೆ, ಸ್ಪಾಂಜಿ ಟಿಶ್ಯೂ ಅಂತ ಬರುತ್ತೆ, ಸ್ಪಾಂಜಿ ಟಿಶ್ಯೂ ಅಂತ.
ಏನ್ ಟಿಶ್ಯೂ? ಓಕೆ.
ಆ ಒಳಗಡೆ ಏನಂತೆ ಒಂಥರ ನಾರ್ ನಾರ್ ತರ ಹಾಕ್ಬಿಡುತ್ತೆ ಆ ಮಾವಿನಕಾಯಿಯ ಒಳಗಡೆ.
ಹಾ.
ಸೊ ಅದು ಬರಬಾರ್ದು ಅಂತ ಹೇಳಿದ್ರೆ ಈ ಸುಣ್ಣನ ಹಾಕ್ಬೇಕು ಅಂತ ಒಂದು ಇದಿದೆ. ಸೊ ಹಾಗಾಗಿ ನಾವೇನ್ ಮಾಡಿದ್ವಿ, ಒಂದೊಂದು ಇದಕ್ಕೆ ಈ ತರ ಸುಣ್ಣನ ಹಾಕಿದ್ವಿ.
ಸುಮ್ಮನೆ ಒಂದಷ್ಟು ಸುಣ್ಣ ನೀರಲ್ಲಿ ಕಲ್ಸ್ಬಿಟ್ಟು ಉಯ್ದ್ಬಿಡಿ
ಸೊ ಆ ಸುಣ್ಣನ ನೀರಿನಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಸೊ ಹಾಗೆ ಸುತ್ತ ಹಾಕಿದೀವಿ ಅಷ್ಟೇ.
ಸುತ್ತ. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ಬನ್ನಿ, ನಾನು ಇವತ್ತು ಒಬ್ಬರನ್ನ ಪರಿಚಯ ಮಾಡಿಸ್ತೀನಿ. ಅವ್ರು ಬಂದು ವಾರದಲ್ಲಿ ಐದು ದಿನ ಆಫೀಸಲ್ಲಿ ಕೆಲಸ ಮಾಡಿ ಸಿಕ್ಕೋ ಅಂತ ಎರಡು ದಿನ ಓಕೆ ಫ್ಯಾಮಿಲಿಗೂ ಟೈಮ್ ಕೊಟ್ಟು ತೋಟಕ್ಕೂ ಟೈಮ್ ಕೊಟ್ಟು ಒಂದಷ್ಟು ಅವ್ರ ಮನೆಗಲ್ದಿರ ಒಂದಷ್ಟು ಜನಕ್ಕೆ ಒಳ್ಳೆ ಆಹಾರ ಹಂಚ್ಬೇಕು ಅಂತ ನೈಸರ್ಗಿಕವಾಗಿ ಒಂದಷ್ಟು ಪ್ರಯೋಗಗಳನ್ನ ಮಾಡ್ಕೊಂಡು ಒಬ್ರು ಮಾಡ್ತಾ ಇದ್ದಾರೆ. ಬನ್ನಿ ಅವ್ರ ಹತ್ರ ಹೋಗೋಣ, ಅವ್ರು ಏನೇನೆಲ್ಲ ಮಾಡಿದಾರೆ ಅಂತ ತಿಳ್ಕೊಳಣ. ಈಗ ಬನ್ನಿ, ನಾನು ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಏನೇನೆಲ್ಲ ಮಾಡಿದಾರೆ ಅಂತ ಪ್ರತಿಯೊಂದು ಅವ್ರ ಬಾಯಲ್ಲೇ ಕೇಳೋಣ. ಸೊ ಮನ್ಸಿದ್ರೆ ಯಾರು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಇವ್ರು ಆಕ್ಚುಲಿ ಪ್ರೂವ್ ಮಾಡಿದ್ದಾರೆ. ಇದೊಂದ್ ಸ್ವಲ್ಪ ವಿಡಿಯೋ ಲೆಂತಿ ಆಗಿರುತ್ತೆ, ದಯವಿಟ್ಟು ಎಂಡ್ವರ್ಗು ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ. ನಮ್ಮ ಊರು ಬಂದು ಅವಸರದಹಳ್ಳಿ ಗ್ರಾಮ, ಆತ್ಗೂರು ಹೋಬಳಿ, Maddur ತಾಲೂಕು, ಮಂಡ್ಯ ಜಿಲ್ಲೆ ಸರ್ ಇದು.
ಒಳ್ಳೆ ಹೆಸರು ಸರ್, ಅವಸರದ ಹಳ್ಳಿ ಗ್ರಾಮ.
ಆ, ಹೌದು ಸರ್, ಅವಸರದಹಳ್ಳಿ ಗ್ರಾಮ ಅಂತ.
ಹಾ
ಅದು ಅದ್ರ ಹಿಂದಗಡೆ ಒಂದು ಸಣ್ಣ ಕತೆ ಇದೆ, ನನ್ ಬೇಕಂತ ಹೇಳಿದ್ರೆ ಹೇಳ್ಬೋದಾ ಸರ್?
ಹಾ ಹೇಳಿ ಹೇಳಿ ಸರ್, ಖಂಡಿತ.
ಅದೇನಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಲೈಕ್ ನಮ್ಮ ಮುತ್ತಾತ ಅಜ್ಜಿ ಅವ್ರ ಕಾಲದಲ್ಲಿ ಈ ಊರು ತುಂಬಾ ಕುಗ್ರಾಮ ಸರ್.
ಹ್ಮ್
ಒಂದು ರಸ್ತೆ ವ್ಯವಸ್ಥೆ ಇಲ್ಲ, ಒಂದು ಪ್ರಯಾಣಕ್ಕೆ ಏನು ಆ ಕಾಲದಲ್ಲಿ ನಿಮ್ಗೆ ಗೊತ್ತಿದೆಯಲ್ಲ, ಏನು ಇರ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಯಾವಾಗ ಏನಾಯ್ತಂತೆ ಅಂತ ಹೇಳಿದ್ರೆ, ಒಂದು ಹಬ್ಬದ ಸಂದರ್ಭದಲ್ಲಿ ಆ ಯಾರೋ ಒಬ್ರು ನೆಂಟರು ಬಂದ್ರಂತೆ.
ಹ್ಮ್
ಸೊ ನೆಂಟರು ಬಂದಾಗ ಏನಾಗಿದೆ ಅಂತ ಹೇಳಿದ್ರೆ, ಮನೆಯಲ್ಲಿ ಆ ಅರ್ಜೆಂಟ್ಗೆ ಸೌದೆ ಎಲ್ಲ ಬೇಕಲ್ಲ ಅಡುಗೆ ಮಾಡ್ಲಿಕ್ಕೆ.
ಹಾಂ ಸರ್. ಹಾಂ
ಸೊ ಅಡುಗೆ ಮಾಡ್ಬೇಕಂತ ಹೇಳಿದಾಗ ಸೌದೆ ಇಲ್ಲ. ಅವಾಗ ಏನಾಗಿದೆ ಅಂತ ಹೇಳಿದ್ರೆ, ಅವ್ರಿಗೆ ಊಟಕ್ಕೆ ಬಡಿಸ್ಬೇಕು. ಅವಾಗ ಏನಾಗಿದೆ, ಅಲ್ಲಿ ಸುಣ್ಣ ಇತ್ತಂತೆ.
ಹಾಂ
ಸೊ ಆ ಸುಣ್ಣನ ಸುಣ್ಣಕ್ಕೆ ನೀರು ಹಾಕಿ, ಸೊ ಅದ್ರ ಮೇಲ್ಗಡೆ ಅಕ್ಕಿನಿಟ್ಟು ಅದ್ರಲ್ಲಿ ಅನ್ನ ಆಯ್ತಂತೆ.
ಓಕೆ.
ಸೊ ಅಂದ್ರೆ ಅಷ್ಟು ಬೇಗ ಅವಸರದಲ್ಲಿ ಇದ್ ಮಾಡ ಹಾಕು ಅನ್ನ ಮಾಡಿನೂ ಇದಾಯ್ತಲ್ಲ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ನಮ್ಮೂರಿಗೆ ಅವಸರದ ಹಳ್ಳಿ ಅಂತ ಹೆಸರು ಬಂದಿದೆ.
ಓಕೆ ಓಕೆ, ಹಳೆ ಕಾಲದಲ್ಲಿ ಅವಸರದ ಹಳ್ಳಿ ಅಂತ ಕರೆಯೋದು, ಅವಸರ ಅವಸರವಾಗಿ ಮಾಡೋರು ಅಡುಗೆ ಅಂತ.
ಆ ಅವಸರದ ಹಳ್ಳಿ, ಆ ಅವಸರ ಅವಸರವಾಗಿ ಮಾಯ್ತಲ್ಲ ಅಂತ ಹೇಳ್ಬಿಟ್ಟು ಅವಸರದ ಹಳ್ಳಿ ಅಂತ ಬಂದಿದೆ.
ಸೂಪರ್ ಸರ್, ನೀವು ಮೂಲತಃ ರೈತರ ಅಥವಾ ಹೇಗೆ, ಏನ್ ನೀವೇನ್ ಮಾಡ್ತಾ ಇದ್ದೀರಾ?
ಸರ್, ನಾನು ಬಂದು ಇವಾಗ ಒಂದು ಕೇಂದ್ರ ಸರ್ಕಾರದ ಒಂದು ಡಿಫೆನ್ಸ್ ಯೂನಿಟ್ ಅಲ್ಲಿ ನಾನು ಸೀನಿಯರ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಏ ಸೂಪರ್ ಸರ್.
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ, ಈ ಊರಿನಲ್ಲೇ ಹುಟ್ಟಿ ಬೆಳೆದಿದ್ದು. Up to S S L ಸಿಗಿಂತ ನಾವು ಇಲ್ಲೇ ವ್ಯಾಸಂಗ ಎಲ್ಲ ಮಾಡಿದ್ದು. ಮತ್ತೆ ಹುಟ್ಟು ರೈತರು, ಹುಟ್ಟು ಕೃಷಿಕರೇ ನಾವು. ನಮ್ಮ ತಾತ, ನಮ್ಮ ಅಪ್ಪ, ನಾವು. ಸೊ ಈವನ್ ಇವಾಗ ನಾವು ಅದನ್ನ ಕಂಟಿನ್ಯೂ ಮಾಡೋಣ ಅಂತ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ದೀವಿ, ಪ್ರೊಫೆಷನ್ ಇದು, ಇನ್ನೊಂದ್ ಕಡೆ ಪ್ಯಾಷನ್ ಆಗಿ ಒಂದು ಕೃಷಿಯನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈ ತರ ಮಾಡ್ಕೊಂಡು ಹೋಗ್ತಾ ಇದೀವಿ.
ಏ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಸರ್. ಯಾಕಂದ್ರೆ ಸರ್ ಈ ತರ ನಿಮ್ಮಂಥವ್ರು ತುಂಬಾ ಜನ ಏನು ಮತ್ತೆ ಬ್ಯಾಕ್ ಟು ರೂಟ್ಸ್ ಅಂತ ಹೇಳ್ತಾರೆ, ಮತ್ತೆ ಮರಳಿಗೆ ಅಂತ, ಸೊ ಮರಳಿ ಗೂಡಿಗೆ ಅಂತ.
ಹೌದು, ಮರಳಿ ಗೂಡಿಗೆ.
ಸೊ ಆತರ ಮತ್ತೆ ನಿಮ್ಮಂಥವ್ರೆಲ್ಲ ಅಟ್ಲೀಸ್ಟ್ ಕೆಲವ್ರು ಅನ್ಸ್ಬೋದಿಲ್ಲ ಅಕ್ಕಪಕ್ಕ ನೋಡೋರ್ಗೆ, ವಾರಕ್ಕೊಂದ್ಸತಿ ಬರ್ತಾರೆ ಮಾಡ್ತಾರೆ ಅಂತ. ಬಟ್ ಆತರ ಮಾಡೋದ್ರಿಂದ ತುಂಬಾ ಜನಕ್ಕೆ ಒಂಥರ ಮೋಟಿವೇಶನ್, ನಿಮ್ಗೂ ಒಂಥರ ಖುಷಿ.
ಹೌದು ಹೌದು, ನಿಜ, ಖಂಡಿತ ಸರ್, ಖಂಡಿತ. ನಾವು ವಾರ ಆದ್ರೆ ಸೋಮವಾರ ಆಯ್ತಂತ ಹೇಳಿದ್ರೆ ನೆಕ್ಸ್ಟ್ ನಮ್ಗೆ ಶುಕ್ರವಾರ ಶನಿವಾರ ಯಾವಾಗ ಬರುತ್ತೋ ಅಂತ ನಮಗ್ ಕಾಯ್ತಾ ಇರ್ತೀವಿ. ಸೊ ಆ ಶನಿವಾರ ಭಾನುವಾರ ನಮ್ಗೆ ಆ ಬೆಂಗಳೂರಿನಲ್ಲಿ ವಾರದ ಪೂರ್ತಿ ಏನು ಆ ಕೆಲಸದ ಒತ್ತಡಗಳು ಇವೆಲ್ಲ ಏನಿರ್ತಾವ, ನಾವ್ ಇಲ್ಲಿ ಬಂದು ಕೆಲಸ ಮಾಡಿದ್ರೆ ನೋಡಿ ಈ ಬಿಸಿಲು, ಕಡು ಬಿಸಿಲು, ಸೊ ಇದ್ರಲ್ಲಿ ನಾವು ಎಂತ ಆಯಾಸನೂ ಅನ್ಸಲ್ಲ ನಮ್ಗೆ.
ಹೌದು,
ಮತ್ತೆ ಈ ಎಷ್ಟೇ ಕೆಲಸ ಮಾಡೋದ್ರೂ ಬೆಂಗಳೂರಿಗೆ ಹೋದಾಗ ಆ ಒನ್ ಆರ್ ಟೂ ಡೇಸ್ನಲ್ಲಿ ನಮ್ಗೆ ಆ ಇದು
ಬ್ಯಾಕ್ ಟು ಓಕೆ ಸರ್, ಇದು ನೀವು ಇಲ್ಲಿ ಏನೇನೆಲ್ಲ ಬೆಳೆದಿದ್ದೀರಾ?
ಬ್ಯಾಕ್ ಟು ಇದಾಗ್ಬಿಡುತ್ತೆ.
ಒಟ್ಟಿದು ಎಷ್ಟು ಎಕರೆ ಇದೆ ಸರ್ ಇದು?
ಸರ್, ಇದು ಒಂದೂವರೆ ಎಕರೆ ಜಮೀನಿದು, ಪೂರ್ತಿ ಒಂದೂವರೆ ಎಕರೆ ಜಮೀನು ಸರ್.
ಪೂರ್ತಿ ಒಂದೂವರೆ ಎಕರೆ. ಏನೇನೆಲ್ಲ ಬೆಳೆದಿದ್ದೀರಾ ಸರ್ ಇಲ್ಲಿ?
ಇದ್ರಲ್ಲಿ ಇವಾಗ ನಾವು ಮೂರು ವರ್ಷದ ಹಿಂದೆಗಡೆ ಏನ್ ಮಾಡಿದ್ವಿ, ನಮ್ಮ ಬೋರ್ ಬಂದು ಊರ್ನಲ್ಲಿದೆ.
ಇಲ್ಲಿಂದ ಎಷ್ಟು ದೂರ ಸರ್ ಊರು?
ಸೊ ಇಲ್ಲಿಂದ ಹೆಚ್ಚು ಕಡಿಮೆ ಒಂದ್ ಒಂದು ಕಾಲು ಕಿಲೋಮೀಟರ್ ಆಗುತ್ತೆ, ಒಂದು ಕಾಲು ಕಿಲೋಮೀಟರ್ ಆಗುತ್ತೆ.
ಒಂದು ಕಾಲು ಕಿಲೋಮೀಟರ್ ನೀರು ತರ್ತೀರಾ?
ಸೊ ಅಲ್ಲಿಂದ ನಾವು ಪೈಪ್ ಹಾಕೊಂಡು ಮೂರು ವರ್ಷದ ಕೆಳಗಡೆ ಇಲ್ಲಿಗೆ ನಾವು ನೀರನ್ನ ತಗೊಂಡ್ಬಂದಿರೋದು. ಸೊ ಅದಕ್ಕೆ ಮೊದಲೇ ಇದು ಬರಡು ಭೂಮಿ. ಆ ಬರಡು ಭೂಮಿಯಲ್ಲಿ ಒಂದಷ್ಟು ಒಂದ್ ನಲ್ವತ್ತು ಮಾವಿನ ಮರಗಳಿತ್ತು, ಮಾವಿನ ಮರಗಳಿತ್ತು.
ಹಾಂ ಓಕೆ.
ಸೊ ಮಾವಿನ ಮರಗಳು, ಅದ್ರ ಜೊತೆಗೆ ನಾವು ಉರುಳಿನೋ ಅಥವಾ ಮಳೆ ಏನಾರು ಚೆನ್ನಾಗಾದ್ರೆ ರಾಗಿನೋ ಆ ಥರ ಹಾಕೊಂಡು ಮಾಡ್ತಾ ಬಂದ್ವಿ. ಸೊ ಆಮೇಲೆ ನೀರಾವರಿ ವ್ಯವಸ್ಥೆ ಆದ್ಮೇಲೆ ಏನ್ ಮಾಡಿದ್ವಿ, ಇನಿಷಿಯಲ್ ಆಗಿ ಒಂದು ನೂರು ತೆಂಗಿನ ಗಿಡ ಹಾಕಿದ್ವಿ.
ಹಾಂ ಹಾಂ
Then ಆಮೇಲೆ ನೂರು ತೆಂಗಿನ ಗಿಡ ಆದ್ಮೇಲೆ ಟ್ರೆಂಚ್ ಹೊಡೆದು ಸ್ವಲ್ಪ ಬಾಳೆ ಹಾಕಿದ್ವಿ.
ಓಕೆ.
ಸೊ ಬಾಳೆ ಹಾಕಿದ್ಮೇಲೆ ಆಮೇಲೆ ಸರಿ ಬಾಳೆ ಒಂದ್ ಸ್ವಲ್ಪ ನೆರಳು ಆದ್ಮೇಲೆ ಬಾಳೆ ಮಧ್ಯಕ್ಕೆ ಏನ್ ಮಾಡಿದೀವಿ, ಕೋಕೋ ಹಾಕಿದೀವಿ. ಇವಾಗ ಕೋಕೋನು ಹಾಕಿ ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತು. ಸರಿ, ಇವಾಗ ಮತ್ತೆ ಇವಾಗ ಆ ಕೋಕೋ ಕೋಕೋ ಮತ್ತೆ ತೆಂಗು ಇವೆರಡರ ಮಧ್ಯದಲ್ಲಿ ಗ್ಯಾಪ್ ಅಡ್ಜಸ್ಟ್ ಮಾಡಿ ಸೊ ಇವಾಗ ಅಡಕೆ ಹಾಕಿದ್ವಿ. ನೋಡೋಣ, ಅದ್ರದ್ದು ನಮ್ಮ ಮೇನ್ ಉದ್ದೇಶ ಏನಂತ ಹೇಳಿದ್ರೆ ಮೆಣಸನ್ನ ಹಾಕ್ಬೇಕು ಅನ್ನೋದು ನಮ್ಮ ಉದ್ದೇಶ, ಮೆಣಸು ಹಬ್ಬಿಸ್ಬೇಕು ಅಂತ.
ಓ, ಮೆಣಸು ಹಬ್ಬಿಸ್ಬೇಕು ಅಂತ. ಸೊ ಈ ತರ ಇದ್ದಂತ ಬರೀ ಮಳೆ ಆಧಾರಿತ ಪ್ರದೇಶ ಮೋಸ್ಟ್ಲಿ ನಿಮ್ ಸುತ್ತಮುತ್ತ ಎಲ್ಲ ನಿಮ್ದೇ ಜಾಸ್ತಿ ಆ, ತೋಟ ಅಂತ ಇಲ್ಲಿ ಕಾಣಿಸೋದು ಅನ್ಸುತ್ತಲ್ಲ ಸರ್? ಸುತ್ತಮುತ್ತ ಒಂದಷ್ಟು ದೂರದಲ್ಲಿ ಈ ತರ ಒಂದು ಮಳೆ ಆಧಾರಿತವಾದ ಪ್ರದೇಶದಲ್ಲಿ ನೀವು ಹತ್ತತ್ರ ಒಂದೂವರೆ ಕಿಲೋಮೀಟ್ರ ಒಂದೂವರೆ ಕಿಲೋಮೀಟರ್ ಇಂದ ನೀರ್ ತಂದು ಸೊ ಈ ತರ ಒಂದಷ್ಟು ಹಸಿರನ್ನ ಮೂಡಿಸಿದ್ದೀರಾ.
ಹಾ ಹೌದು ಸರ್, ನಿಜ ನಿಜ ನಿಜ. ಹ್ಮ್ ಹಾ ಒಂದೂವರೆ ಕಿಲೋಮೀಟರ್ ಇದೆ ಸರ್. ಹಾ ಹೌದು, ಮಾಡಿಸಿದೀವಿ.
ಬನ್ನಿ ಸರ್, ನೋಡೋಣ ನಿಮ್ ತೋಟ ಏನೇನೆಲ್ಲ ಇದೆ ಅಂತ ಒಳಗೆ.
ಬನ್ನಿ ಬನ್ನಿ ಸರ್.
ಇಲ್ಲಿಂದ ನಿಮ್ಮ ತೋಟ ಅದು ಸ್ಟಾರ್ಟ್ ಆಗುತ್ತಾ?
ಹಾ ಹೌದು ಸರ್, ನಮ್ಮ ತೋಟದ ಸರಹದ್ದು ನೋಡಿ ಇಲ್ಲಿಂದ ಶುರು ಆಗುತ್ತೆ.
ಇಲ್ಲಿಂದ ಶುರು, ಈ ಎಂಡಿಂದ.
ಆ, ಆ, ಇದು ಬಾಳೆಯ ಕೊನೆಯ ಸಾಲು.
ಹಾ.
ಆ, ಇಲ್ಲಿ ಬಾಳೆ ಮಧ್ಯದಲ್ಲಿ ನಾವೇನ್ ಮಾಡಿದೀವಿ, ಕೋಕೋ ಹಾಕಿದೀವಿ.
ಹ್ಮ್.
ಸೊ ಅದು ಕೋಕೋ
ಓ, ಕೋಕೋನು ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಹಾ ನೋಡಿ ಸರ್.
ಎಷ್ಟು ದಿನ ಆಯ್ತು ಸರ್ ಈ ಕೋಕೋ ಹಾಕಿ?
ಸರ್ ಇದು ಹೆಚ್ಚು ಕಡಿಮೆ ಒಂದು ವರ್ಷ ಆಗಿದೆ, ಒಂದು ವರ್ಷ.
ಒಂದು ವರ್ಷ. ಹಾ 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 ಸಖತ್ ಬಂದಿದೆ ಸರ್ ಕೋಕೋ.
ಹ್ಮ್ ಇದು ನೆರಳಿದ್ರೆ ನೋಡಿ ಈ ತರ ಬರುತ್ತೆ.
ಹೌದು.
ಸೊ ಅದೇ ನೆರಳಿಲ್ಲ ಅಂತ ಹೇಳಿದ್ರೆ ನೋಡಿ ಅಲ್ಲಿ ಇನ್ನೊಂದು ಗಿಡ ನೋಡಿಬೇಕಂತ ಹೇಳಿದ್ರೆ ಆ ಇಲ್ಲಿದೆ ನೋಡಿ, ಇದು ಇದು ನೆರಳು ಇಲ್ಲದೆ ಇರೋದು.
ಓ, ಇಲ್ಲಿದೆ. ಹ್ಮ್.
ಸೊ ಇದರಿಂದ ನಮ್ಗೆ ಏನ್ ಗೊತ್ತಾಗತ್ತೆ ಅಂದ್ರೆ ಇನಿಷಿಯಲ್ ಆಗಿ ಕೋಕೋಗೆ ಶ್ಯಾಡೋ ಇದ್ರೆ, ನೆರಳಿದ್ರೆ ಸೊ ತುಂಬಾ ಗ್ರೋತ್ ಚೆನ್ನಾಗಿ ಬರುತ್ತೆ. ಸೊ ಇಲ್ಲ ಅಂತ ಹೇಳಿದ್ರೆ ಇದೇನ್ ಸಾಯೋದಿಲ್ಲ, ಬಟ್ ನಿಧಾನಕ್ಕೆ ಗ್ರೋತ್ ಇರುತ್ತೆ, ಮೇ ಬಿ ಈಲ್ಡುನು ನಿಧಾನಕ್ಕೆ ಶುರು ಆಗುತ್ತೆ ಅನ್ಸುತ್ತೆ.
ಅದೇ ಮೋಸ್ಟ್ಲಿ ಒಂದ್ ವರ್ಷಕ್ಕೆ ಇಷ್ಟ ಹೈಟ್ ಬಂದಿದೆ, ಇದಿನ್ನು ಇಷ್ಟಿದೆ.
ಹಾ ಹೌದು ಹೌದು
ಮೋಸ್ಟ್ಲಿ ಅದೊಂದ್ ಮೂರ್ ವರ್ಷದ ಆಗೋದ್ರೊಳಗಡೆ ಲೈಟ್ ಫಲ ಸ್ಟಾರ್ಟ್ ಆಗುತ್ತೆ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಇದಿನ್ನು ಆಗ ಆ ಸ್ಟೇಜ್ ಅಲ್ಲಿ ಇರುತ್ತೆ ಅನ್ಸುತ್ತೆ ಸರ್. ಇದೇನ್ ಅಂತರದಲ್ಲಿ ನೀವು ತೆಂಗು ಹಾಕಿದಿರ ಸರ್? ಇಲ್ಲೊಂದ್ ತೆಂಗಿದೆ, ಈ ಕಡೆ ಒಂದು ತೆಂಗಿದೆ.
ಸರ್. ಇದು ತೆಂಗು ಹೆಚ್ಚು ಕಡಿಮೆ ಮೂವತ್ತಡಿ ಮೂವತ್ತಡಿ ಇದೆ ಸರ್.
ಮೂವತ್ತಡಿಗೆ.
ಮೂವತ್ತಡಿ ಮೂವತ್ತಡಿಗಿದೆ.
ಹಾ, ಓಕೆ, ಮೂವತ್ತಡಿಗೆ ಒಂದ್ ತೆಂಗಿದ್ಯಾ ಸರ್?
ಹಾ ಮೂವತ್ತಡಿಗೆ ಒಂದೊಂದು ತೆಂಗಿದೆ.
ಅದಾದ್ಮೇಲೆ ಬಾಳೆ ಏನ ಅಂತರದಲ್ಲಿ ಏನ ಮಾಡ ಹಾಕಿದ್ರ ಅಥವಾ ಜಸ್ಟ್ ಹಂಗೆ?
ಹಾ ನಾವು ಹಾಕ್ಬೇಕು ಇಲ್ಲ ಇಲ್ಲ ಸರ್, ಇದೆ ಹೆಚ್ಚು ಕಡಿಮೆ ಇದು ಏಳು ಅಡಿ ಇದೆ, ಗಿಡದಿಂದ ಗಿಡಕ್ಕೆ ಏಳು ಅಡಿ ಇದೆ.
ಹಾ
ಮತ್ತೆ ಈ ಸಾಲಿಂದ ಸಾಲಿಗೆ ಏನಂದ್ರೆ ನಾವು ಮಾವಿನ ಮರ ಇದ್ದಿದ್ರಿಂದ ಅದನ್ನ ನಾವು ಅಡ್ಜಸ್ಟ್ ಮಾಡ್ಕೊಂಡು ಸೊ ಇವಾಗ ನೋಡಿ ಅದನ್ನು ಕೆಲವೊಂದು ಎಂಟರಿಂದ ಹತ್ತಡಿಗಿದೆ, ಇನ್ನು ಕೆಲವೊಂದು ನೋಡಿ ಇದು ಈ ಈ ಇದನ್ನು ತಗೊಂಡ್ರೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದರಿಂದ ಮೂವತ್ತಡಿ ಇದೆ.
ಹಾ. ಹೌದು,
ಇದು ಮೂವತ್ತಡಿ ಇದೆ
ಇಪ್ಪತ್ತೈದರಿಂದ ಮೂವತ್ತಡಿ ಇದೆ. ಆ, ಇದು ಮಾವು ಎಷ್ಟು ವರ್ಷ ಆಯ್ತು ಸರ್ ಹಾಕಿ?
ಸರ್. ಇದು ಮಾವು ಹೆಚ್ಚು ಕಡಿಮೆ ಹತ್ತು ವರ್ಷದ ಮೇಲಾಗಿದೆ ಸರ್.
ಹ್ಮ್ ಹ್ಮ್.
ಸೊ ಆಗ ನಮ್ಮ ಅಮ್ಮವ್ರು ಇದ್ರು ಅವಾಗ. ಸೊ ಆವಾಗ ಇಲ್ಲಿಗೆ ನೀರು ತುಂಬಾ ಕಷ್ಟ ಆಗಿದ್ರಿಂದ ಅಲ್ಲಿ ತೊರೆ ಅಂತ ಹರಿಯುತ್ತೆ ಇಲ್ಲಿ. ಸೊ ಅಲ್ಲಿಂದ ನಾವು ಬಿಂದಿಗೆಯಲ್ಲಿ ತಗೊಂಬಂದು ಇದನ್ನ ಹಾಕಿರೋದು. ಒಂದು ಐವತ್ತು ಅರವತ್ತು ಗಿಡ ಹಾಕಿದ್ದು, ಇದೊಂದು ನಲ್ವತ್ತು ಗಿಡ ಉಳ್ಕೊಂಡಿದೆ.
ಓಕೆ, ಹತ್ತು ಗಿಡ ಹೋಗಿದೆ.
ಆ ಒಂದು ಹತ್ತು ಗಿಡ ಹೋಗಿದೆ.
ತೆಂಗಾಕಿ ಎಷ್ಟು ವರ್ಷ ಆಗಿರ್ಬೋದು ಸರ್?
ಸೊ ಅದಾದ್ಮೇಲೆ ನಾವು ನೀರ್ನ ಊರಿಂದ ಬೋರ್ನ ಪೈಪ್ನಲ್ಲಿ ಪೈಪ್ ಮಾಡಿ ತಗೊಂಬಂದಾಗ ಆವಾಗ ಏನ್ ಮಾಡಿದ್ವಿ ನಾವು, ಈ ತೆಂಗನ್ನ ಹಾಕಿದ್ದು. ಈ ತೆಂಗಿಗೆ ಇವಾಗ ಮೂರು ವರ್ಷ ಆಗಿದೆ ಸರ್.
ಸರ್ ಮೂರು ವರ್ಷ ಅಷ್ಟೇನಾ?
ಹಾ, ಮೂರು ವರ್ಷ ಅಷ್ಟೇ.
ಒಳ್ಳೆ ಗ್ರೋತ್ ಇದೆ ಸರ್.
ಹಾ ಹೌದು ಸರ್. ಇದಕ್ಕೆ ನಾವೇನ್ ನೆಡ್ಬೇಕಾದ್ರೆ ಮಾತ್ರ ನಾವು ಒಂದೊಂದು ಬುಟ್ಟಿ ಗೊಬ್ಬರ ಹಾಕಿ ಇದ್ ಮಾಡಿದ್ದು.
ಹಾಂ,
ಅದು ಬಿಟ್ರೆ ಬೇರೆ ಯಾವುದೇ ರೀತಿ ಗೊಬ್ಬರ ಏನು ಕೊಟ್ಟಿಲ್ಲ ನಾವು. ನೋಡಿ, ಅದು Natural ಆಗಿ ಅದು ಹಂಗೆ ಬಂದಿದೆ.
ಅಲ್ಲ ನಿಮ್ಗೆ ಯಾಕೆ ಸರ್ ಆ ಥರ ಅನಿಸ್ತು ಏನು ಕೊಡಬಾರ್ದು ಅಂತ? ಯಾಕಂದ್ರೆ ಕೆಲವರು ಈಗ ಏನ್ ಮಾಡ್ತಾರೆ ಅಂದ್ರೆ, ನೀವು ಹೊಸ್ದಾಗಿ ನೀವು Agriculture ಸ್ಟಾರ್ಟ್ ಮಾಡ್ತಾ ಇರ್ತೀರಾ, ಯಾಕಂದ್ರೆ ನೀವು ಒಂದಷ್ಟು ಜನ ಊರ್ ಬಿಟ್ಟು ಹೋಗಿ ನೀವು ಓದಿ ಬೇರೆ ಮಾಡಿ ಎಲ್ಲ ಕೆಲ್ಸಕ್ಕೆ ಹೋಗಿ ಮತ್ತೆ ಸ್ಟಾರ್ಟ್ ಮಾಡಿದಾಗ ಅಕ್ಕಪಕ್ಕದವರೆಲ್ಲ ಒಂದಷ್ಟು ಜನ ಹೇಳಿರ್ತಾರೆ ಅದ್ ಹಾಕಿ ಇದ್ ಹಾಕಿ ಅಂತ.
ಹಾ ಇಲ್ಲ ಸರ್. ಹೌದು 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 ಹೌದು. ಹ್ಮ್ ಹ್ಮ್ ಹೌದು.
ನಿಮ್ಗೆ ಯಾಕೆ ಏನು ಹಾಕ್ಬಾರ್ದು ಅನ್ಸ್ತು?
ಹಾ ಇಲ್ಲ ಸರ್, ಇವಾಗ ನಾವು ನಮ್ಮ ನಿರಂತರ ಜೀವನ ಬ್ಯಾಂಗ್ಳೂರ್ನಲ್ಲಿ ನಡೀತಾ ಇರೋದ್ರಿಂದ ನಾವು ಬೆಂಗಳೂರಿನಲ್ಲಿ ಏನು ನೋಡ್ತಾ ಇದೀವಿ ಅಂತ ಹೇಳಿದ್ರೆ, ಈ ದಿನ ಬೆಳಗಾದ್ರೆ ಕಾಯಿಲೆ ಕಸಾಲೆಗಳ ಸಂಖ್ಯೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಸೊ ಅದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದಾಗ ನಾವು ತಿಂತಾ ಇರತಕ್ಕಂತಹ ರಾಸಾಯನಿಕ ಮಿಶ್ರಿತ ಅಥವಾ ರಾಸಾಯನಿಕಗಳಿಂದ ಬೆಳೆದಿರತಕ್ಕಂತಹ ಆಹಾರ, ಅಂದ್ರೆ ಇವಾಗ ರಾಗಿ ಇರ್ಬೋದು, ಭತ್ತ ಇರ್ಬೋದು, ಬೇರೆ ಏನ್ ತರಕಾರಿ ಇರ್ಬೋದು, ನಿಮ್ಗೆ ಯಾವ್ದು ರಾಸಾಯನಿಕ ಮುಕ್ತವಾಗಿ ಯಾವುದನ್ನು ಬರ್ತಾ ಇಲ್ಲ ನಮ್ಗೆ ಬೆಂಗಳೂರಂತ ನಗರಗಳಲ್ಲಿ ಎಸ್ಪೆಷಲಿ. ಇವಾಗ ಈವನ್ ಹಳ್ಳಿಗಳಲ್ಲೂ ಸಹ ಅದು ಶುರುವಾಗ್ಬಿಟ್ಟಿದೆ. ಈವನ್ ನಮ್ಮ ಹಳ್ಳಿಗಳಲ್ಲೂ ಈ ಗಾಡಿಗಳಲ್ಲಿ ಈ ತರಕಾರಿ ರಾಸಾಯನಿಕವಾಗಿ ಬೆಳೆದಿರ್ತಕ್ಕಂಥ ತರಕಾರಿಗಳನ್ನೆಲ್ಲ ತಂದು ಇಲ್ಲಿ ಮಾರ್ತಾ ಇದ್ದಾರೆ ಜನಗಳು, ಅದಕ್ಕೆ ಇವಾಗ ಅಡಾಪ್ಟ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಒಂದು ಇಂಟೆನ್ಷನ್ ಏನಿತ್ತು ಅಂತ ಹೇಳಿದ್ರೆ, ರಾಸಾಯನಿಕ ಮುಕ್ತವಾಗಿ ಏನೇ ಬೆಳೆದ್ರು ನಾವೇ ಬೆಳಿಬೇಕು. ನಮ್ಮ ಅಟ್ಲೀಸ್ಟ್ ಮೊದಲು ನಮ್ಗೆ ಏನ್ ಬೇಕಾಗುತ್ತೋ ಅದನ್ನ ನಾವೇ ಬೆಳಿಬೇಕು, ಅದನ್ನ ರಾಸಾಯನಿಕ ಮುಕ್ತವಾಗಿ ಬೆಳಿಬೇಕು, ಅದನ್ನ ನಾವು ತಿನ್ಬೇಕು ಅನ್ನೋದು ನಮ್ಮ ಒಂದು ಆ, ಅಭಿಲಾಷೆ. ನೋಡಿ ಸರ್, ಇವಾಗ ಈ ತೆಂಗು ನೋಡಿ, ಇವಾಗ ಬೇರೆಯವ್ರದೆಲ್ಲ ನೋಡಿ ಕೆಮಿ ಕೆಮಿಕಲ್ ಹಾಕಿ ಬೆಳೆದಿರ್ತಾರೆ.
ಹೌದು.
ನಾವು ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಅನ್ನ ಹಾಕಿಲ್ಲ ಸರ್ ಇವಾಗ. ಸೊ ಹಾಗೆ ಸ್ವಾಭಾವಿಕವಾಗಿ Natural ಆಗಿ ಬೆಳೆದಿರ್ತಕ್ಕಂಥ ಈ ತೆಂಗಿನ ಗಿಡ ಇದು ನೋಡಿ, ಇದು ಮೂರು ವರ್ಷ ಆಗಿದೆ, ಇದು ಈ ತರ ಬೆಳವಣಿಗೆ ಬಂದಿದೆ.
ಏ ಇಲ್ಲ, ನಿಜವಲ್ಲೂ ತೆಂಗು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಇವನ್ ಗ್ರೋತು ಸುತ್ತಳತೆ ಎಲ್ಲ ಚೆನ್ನಾಗಿ ಬಂದಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ.
ಹಾ
ಮೂರು ವರ್ಷದ ಗಿಡ ಅಂತ ಸ್ವಲ್ಪ ಕಷ್ಟನೇ ಹೇಳೋದು.
ಹಾ
ಅದು ನೀವ್ ಹೇಳ್ದಂಗೆ ಏನು ಹಾಕಿಲ್ಲ, ಕೆಮಿಕಲ್ ಹಾಕಿಲ್ಲ, ಏನು ಗೊಬ್ಬರ ಹಾಕಿಲ್ಲ, ನೆಡ್ಬೇಕಾದ್ರೆ ಮಾತ್ರ ಕೊಟ್ಟಿದ್ರೆ ಮೋಸ್ಟ್ಲಿ ಅದಕ್ಕೆಲ್ಲ ಕಾರಣ ನೀವು ಮಾಡಿರೋ ಅಂತ ಈ ಮಲ್ಚಿಂಗ್ ಅನ್ಸುತ್ತೆ ಸರ್.
ಹೌದು ಹೌದು ಸರ್, ಖಂಡಿತ. ಹಾ ಹೌದು ಸರ್. ಇದು ಏನಂತ ಹೇಳಿದ್ರೆ, ಇದನ್ನ ನಾವು ಒಂದು ಇವಾಗ ಒಂದು ಬೇಸಿಕ್ ಲಾಜಿಕ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸೂರ್ಯನ ಕಿರಣ ಭೂಮಿಯನ್ನ ಮುಟ್ಟಬಾರ್ದು. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅಂದ್ರೆ ಅಲ್ಲಿ ಮಲ್ಚಿಂಗ್ ಆಗ್ಬೇಕು. ಈ ತರ ಕಡ್ಡಿ ಕಸ ಕಳೆಗಳೆಲ್ಲ ಇದ್ದಾಗ ಏನಾಗುತ್ತೆ, ಸೊ ಅದರ ಕೆಳಗಡೆ ಮೈಕ್ರೋಬ್ಸ್ ಸೂಕ್ಷ್ಮಾಣು ಜೀವಿಗಳಂತ ಏನ್ ಹೇಳ್ತೀವಿ, ಸೊ ಅದು ವೃದ್ಧಿಯಾಗಿ ಸೊ ಅದರಿಂದ ಇದಕ್ಕೆ ಸ್ವಾಭಾವಿಕವಾಗಿ ಆಹಾರ ದೊರೆಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಇಲ್ಲ ನಿಜ ಸರ್, ಖಂಡಿತ.
ಹ್ಮ್
ಮತ್ತೆ ಸರ್, ಈ ತರ ನೀವು ಗುಂಪು ಬಾಳೆ ಈ ತರ ಬಿಟ್ಬಿಟ್ಟಿರೋದಾ ಅಥವಾ ಹೇಗೆ ಇದು, ಅಥವಾ ಈ ತರ ಆಗಿದ್ಯಾ?
ಸರ್ ಇಲ್ಲ ಸರ್, ಇದು ನಾವು ಇನಿಷಿಯಲ್ ಆಗಿ ನೆಟ್ಟಾಗ ಇದು ಮಾಮೂಲಿ ಒಂದೊಂದು ಇದನ್ನೇ ಹಾಕಿ ಗೆಡ್ಡೆ ಹಾಕಿನೇ ಬೆಳೆದಿದ್ದು. ಆಮೇಲೆ ಸರಿ ಏನ್ ಮಾಡೋಣ ಅಂತ ಅನ್ಕೊಂಡು ಇದು ಒಂದು ಸಾಲ ಮಾತ್ರ ಇಲ್ಲಿಂದ ಅಲ್ಲಿಗಿಂತ ಗುಂಪು ಬಾಳೆ ತರನೇ ಇದು ಯಾವ ಒಂದೇ ಒಂದು ಇದನ್ನು ಸಹ ತೆಗ್ದಿಲ್ಲ ನಾವು, ಹಾಗೆ ಬಿಟ್ಟಿದ್ದೀವಿ. ಬಟ್ ಬರ್ತಾ ಇದೆ, ಏನು ನಮ್ಗೇನು ತೊಂದರೆ ಇಲ್ಲ. ಈಗ ನೋಡಿ ಇಲ್ಲಿ ಗೊನೆ ನೋಡ್ಬೋದು ಬೇಕಂತ ಹೇಳಿದ್ರೆ ನೀವು.
ಏನ್ ವೆಯ್ಟ್ ಬರ್ತಿದೆ ಸರ್? ಕೆಲವರೆಲ್ಲ ಈಗ ತಲೆಯಲ್ಲಿ ಏನಿದೆ ಅಂದ್ರೆ ಗುಂಪು ಬಾಳೆ ಅಂದ್ರೆ ತೂಕ ಬರಲ್ಲ, ಬರೋದೇ ಸುಮ್ಮನೆ ಒಂದ್ ಮೂರ್ ಕೆಜಿ ನಾಲ್ಕು ಕೆಜಿ ಬರುತ್ತೆ, ಅದ್ರ ಬದಲು ಒಂದೊಂದು ಬಾಳೆ ಬಿಟ್ಕೊಂಡ್ರೆ ಆಗುತ್ತೆ ಅಂತಾರೆ.
ಹ್ಮ್
ಸೊ ನಿಮ್ಮ ಅಭಿಪ್ರಾಯ ಏನ್ ಸರ್? ನಿಮ್ಗೆ ಏನಕ್ಕೆ ಗುಂಪು ಬಾಳೆ, ನಿಮ್ಗೆ ಏನು ನೀವು ಇಲ್ಲಿವರೆಗೂ ಮಾಡಿರೋದ್ರಿಂದ ನಿಮ್ಮ ಅನುಭವಕ್ಕೆ ಏನ್ ಬಂದಿದೆ ಸರ್?
ಸರ್ ಇವಾಗ ಆ ಥರ ಇವಾಗ ಕೆಮಿಕಲ್ ಹಾಕಿ ಗುಂಪು ಬಾಳೆ ಅಲ್ಲದೆ ಸಿಂಗಲ್ ಆಗಿ ಬೆಳೆದ್ರೆ ಏನಾಗುತ್ತೆ, ಕರೆಕ್ಟ್ ಅವ್ರ ಪ್ರಕಾರ ನಿಜ ಇರ್ಬೋದು. ಇವಾಗ ಏಲಕ್ಕಿ ಬಾಳೆ ಎಲ್ಲ ನಿಮ್ಗೆ ಎಂಟರಿಂದ ಹತ್ತು ಕೆಜಿ ಅಥವಾ ಹತ್ತರಿಂದ ಹನ್ನೆರಡು ಕೆಜಿ ಬಂದಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ.
ಹ್ಮ್
ನಾವು ಇಲ್ಲಿ ಯಾವುದೇ ರೀತಿಯಾದಂತಹ ರಾಸಾಯನಿಕಗಳನ್ನ ಕೊಟ್ಟಿಲ್ಲ. ಸೊ ಹಾಗಾಗಿ ಏನಾಗಿದೆ, ಒಂದು ನಾವು ಮೇಯ್ನ್ ಗಿಡನ ನೆಟ್ಟಿದ್ದೇನಾಗಿದೆ, ಈಗ ಅದ್ರ ಸುತ್ತ ಏಳು ಎಂಟು ಎಷ್ಟೋ ಬರ್ತಾ ಇದೆ.
ಹೌದು.
ಸೊ ಅದ್ರಲ್ಲಿ ನಾವು ಮತ್ತೆ ಈ ಸಾಲಲ್ಲಿ ನಾವು ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತಾನೆ ಇಲ್ಲಿ ಈಗ ಬೇರೆ ಕಡೆ ಎಲ್ಲ ನಾವು ಯಾವ್ಯಾವ್ದು ವೀಕ್ ಗಿಡಗಳಿದೆಯೋ ಅದನ್ನ ತೆಗ್ದಿದ್ವಿ, ಇಲ್ಲಾದ್ರೆ ಈವನ್ ವೀಕ್ ಗಿಡಗಳನ್ನು ಸಹ ತೆಗ್ದಿಲ್ಲ ನಾವು. ಸೊ ಹಾಗಾಗಿ ಏನಾಗಿದೆ, ಈಗ ನೋಡಿ ಒಂದ್ ಆಯ್ತು, ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಬರ್ತಾ ಇದೆ ಕಂಟಿನ್ಯೂಸ್ ಆಗಿ. ನನ್ನ ಪ್ರಕಾರ ವರ್ಷಕ್ಕೆ ಮಿನಿಮಮ್ ನಾಲ್ಕರಿಂದ ಐದು ಗೊನೆನಾದ್ರೂ ಒಂದು ಬುಡದಲ್ಲಿ ಬರ್ತಾ ಇದೆ ನಮ್ಗೆ.
ಓಕೆ,
ಸೊ ಆವರೇಜ್ ನಮ್ಗೆ ಈವನ್ ಎರಡೂವರೆಯಿಂದ ಮೂರು ಕೆಜಿ ಲೆಕ್ಕ ಹಾಕೊಂಡ್ರು ಸಾಕು, ಹತ್ತರಿಂದ ಹದಿನೈದು ಕೆಜಿಗಂತೂ ಖಂಡಿತ ಏನು ಮೋಸ ಇಲ್ಲ.
ಅಲ್ಲ ಅದು ಆವ್ರೇಜ್. ಆಕ್ಚುಲ್ ಆಗಿ ನಿಮ್ಗೆ ಎಷ್ಟು ಬರ್ತಿದೆ ಒಂದು?
ಆಕ್ಚುಲಿ ಇದೆ ಸರ್ ನನ್ನ ಪ್ರಕಾರ ಖಂಡಿತ ಒಂದು ಇದರಲ್ಲಿ ಹನ್ನೆರಡರಿಂದ ಹದಿನೈದು ಕೆಜಿ ಅಂತೂ ಖಂಡಿತ ಬರ್ತಾ ಇದೆ ಒಂದು ಒಂದು ಬುಡದಲ್ಲಿ ಒಂದು ಬುಡದಲ್ಲಿ.
ನೀವು ಓಕೆ ಒಂದು ಪೂರ್ತಿ ಒಂದು ಬುಡದಲ್ಲಿ. ಓಕೆ, ಸೊ ಹತ್ತತ್ರ ಹದಿನೈದು ಕೆ ಜಿ ಅಂತ ಇಟ್ಕೊಳೋಣ.
ಹಾ ಹೌದು,
ಹದಿನೈದು ಅಂದ್ರೆ ಮಿನಿಮಮ್ ನೀವು ಹೇಳ್ದಂಗೆ ನಾಲ್ಕರಿಂದ ನಾಲ್ಕೂವರೆ ಐದು ನಾಲ್ಕೂವರೆ ಕೆ ಜಿ ವರ್ಸ್ಟ್ ಕೇಸ್.
ಮೂರು ಕೆಜಿನೇ ತಗೊಳ್ಳಿ ಸರ್, ಮೂರು ಕೆಜಿ ವರ್ಷ ಕೇಸಲ್ಲಿ ಮೂರು ಕೆಜಿನೇ ತಗೊಳ್ಳಿ ನೀವು.
ಹೌದು. ಸೊ ಬಟ್ ಬೇರೆ ರೈತರೆಲ್ಲ ನೀವ್ ಹೇಳ್ದಂಗೆ ಬರೀ ಒಂದು ಬೆಳೆದ ಹತ್ತು ಹನ್ನೆರಡು ಕೆ ಜಿ ತಗೊಂತಾರೆ.
ಕರೆಕ್ಟ್, ಹತ್ತರಿಂದ ಹನ್ನೆರಡು ಕೆಜಿ ತಗೋತಾ ಇದ್ದಾರೆ. ನಾವೇನ್ ಮಾಡ್ತಾ ಇದೀವಿ, ನಾವೇನೂ ಕೊಟ್ಟಿಲ್ಲ, ರಾಸಾಯನಿಕ ಮುಕ್ತವಾಗಿ ನಮ್ಗೆ ಈವನ್ ಹತ್ತು ಕೆಜಿನೇ ತಗೊಳ್ಳಿ ಸರ್ ನೀವು, ವರ್ಷದಿಂದ ವರ್ಷ ಹತ್ತು ಕೆಜಿ ತಗೊಂಡ್ರು ನಮ್ಗೆ ಅದರಿಂದ ಏನು ಲಾಸ್ ಇಲ್ಲ. ಮತ್ತೆ ಇನ್ನೊಂದು ಬಾಳೆನಲ್ಲಿ ಇನ್ನೊಂದು ಏನಂದ್ರೆ ಸರ್ ನೋಡಿ, ಇದೆಲ್ಲ ಈ ಎಲೆಗಳು ಒಣಗಿದ ಎಲೆಗಳೆಲ್ಲ ಬಿದ್ದು ಬಿದ್ದು ನೋಡಿ ಇಲ್ಲಿ ಮಲ್ಚಿಂಗ್ ಎಲ್ಲ ಹೆಂಗಾಗಿದೆ ಅಂತ ನೀವೇ ನೋಡಿ.
ಹೌದು,
ಇಲ್ಲಿ ನೋಡಿ, ಇದು ತುಂಬಾ ಕಲ್ಲು ಭೂಮಿ ಇದು ಆಕ್ಚುಲಿ. ನೋಡಿ ಇವಾಗ ಇದು ಎಲೆ ಬಿದ್ದು ಬಿದ್ದು ಎಲ್ಲ ಹೆಂಗಾಗಿದೆ ಅಂತ ಹೇಳಿದ್ರೆ ನೋಡಿ ಈ ತರ ಆಗಿದೆ,
ಪೂರ್ತಿ ಎಲ್ಲ ಕೊಳತ್ ಕೊಳತು ಅಲ್ಲೇ ಆಗಿದೆ.
ಎಲ್ಲ ಕೊಳ್ತಿದೆ, ಎಲ್ಲ ಕೊಳ್ತಿದೆ ಸರ್. ಹೌದು
ನೀವು ಇದಕ್ಕೆ ಎಷ್ಟು ದಿನಕ್ಕೆ ಒಮ್ಮೆ ಸರ್ ನೀರು ಕೊಡೋದು?
ಸರ್, ಇದು ನೀರ್ ಅಂತ ಹೇಳಿದ್ರೆ ಇವಾಗ ಮಳೆಗಾಲದಲ್ಲೆಲ್ಲ ಜಾಸ್ತಿ ನಾವು ನೀರ್ ಕೊಡ್ಲಿಕ್ಕೆ ಹೋಗೋದಿಲ್ಲ. ಇವಾಗ ಈ ಈಗ ಈ ಟೈಮ್ನಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ದಿನಕ್ಕೆ ಅಟ್ಲೀಸ್ಟ್ ಆಲ್ಟರ್ನೇಟಿವ್ ಡೇಸ್ ಕೊಡ್ತೀವಿ. ಇವತ್ತು ಇಲ್ಲಿ ಎರಡು ತರ ನಾವು ಡ್ರಿಪ್ ಮಾಡ್ಕೊಂಡಿದ್ವಿ. ಈ ಈ ಪೋರ್ಷನ್ ಎಲ್ಲ ಒಂದು ದಿನ, ಆ ಕೆಳಗಡೆ ಪೋರ್ಷನ್ ಎಲ್ಲ ಒಂದಿನ, ಅಂದ್ರೆ ಗೇಟ್ ವಾಲ್ಗಳು ಇಟ್ಕೊಂಡಿದ್ವಿ. ಸೊ ಒಂದು ಮಿನಿಮಮ್ ಒಂದೂವರೆಯಿಂದ ಎರಡು ಅವರ್ ಪ್ರತಿ ಆಲ್ಟರ್ನೇಟಿವ್ ಡೇಸ್ ನಾವು ಕೊಡ್ತೀವಿ ಇದಕ್ಕೆ, ಪ್ರತಿ ಆಲ್ಟರ್ನೇಟಿವ್ ಡೇಸ್.
ಪ್ರತಿ ಆಲ್ಟರ್ನೇಟ್ ಡೇಸ್. ಇದು ನೀವೀಗ ನೀರು ತಂದ್ಮೇಲೆ ನೀವು ಡ್ರಿಪ್ ಮಾಡಿಸಿದ್ದ ಸರ್?
ಹಾಂ ಹೌದು ಸರ್, ಇದು ನೀರನ್ನ ನಾವೇ ತೊಗೊಂಬಂದು ನಾವೇ ಪೈಪ್ಗಳೆಲ್ಲ ಜೋಡಿಸಿ ನಾವೇ ಡ್ರಿಪ್ಗಳನ್ನ ಹಾಕಿ ಇದೆಲ್ಲ ನಾವೇ ನಮ್ಮ ಸ್ವಂತ ಪರಿಶ್ರಮದಲ್ಲಿ ನಾವೇ ಮಾಡಿರೋದು ಇದು
ಓ ಸೂಪರ್ ಸರ್. ಅಂದ್ರೆ ಮಾಡಕ್ಕೆಲ್ಲ ನೀವು ಎಲ್ಲಿ ನೋಡಿದ್ರಿ, ಎಲ್ಲಿ ನೋಡಿ ಕಲ್ತ್ರಿ, ಯಾಕೆ ನೀವೇ ಮಾಡ್ಬೇಕು ಅಂತನಾ ಅಥವಾ ಏನು, ಅಥವಾ ಲೇಬರ್ ಅಭಾವನ?
ಸರ್. ಇಲ್ಲ, ಒಂದು ಒಂದು ಲೇಬರ್ ಅಭಾವನೂ ಉಂಟು, ಇನ್ನೊಂದು ಮತ್ತೆ ಒಬ್ಬ ಲೇಬರ್ ಸಿಗ್ತಾ ಇಲ್ಲ ಸರ್. ಖಂಡಿತ ಇಲ್ಲೆಲ್ಲೂ ಇವನ್ ಒಂದು ಗಂಡಾಳು ಬೇಕಂತ ಹೇಳಿದ್ರೆ ಖಂಡಿತ ಇಲ್ಲೆಲ್ಲೂ ಸಿಗೋದೇ ಇಲ್ಲ. ನಾವು ಪಕ್ಕದೂರ್ಗೋ ಇನ್ನೊಂದೆಲ್ಲೋ ಹೋಗ್ಬೇಕು. ಮತ್ತೆ ಈವನ್ ಕಾಸ್ಟ್ ಇಂಪ್ಯಾಕ್ಟನ್ನು ಸಹ ನಮಗೆ. ಸೊ ಅದನ್ನೆಲ್ಲ ಉಳಿಸ್ಲಿಕ್ಕೆ ನಾವೇನ್ ಮಾಡ್ತೀವಿ, ನಾವು ಕರೆಕ್ಟಾಗಿ ಶೆಡ್ಯೂಲ್ ಮಾಡ್ಕೊಂತೀವಿ, ಈ ವಾರ ಇಂಥದ್ದು ಈ ದಿನ ಈ ಕೆಲಸ ಮಾಡಬೇಕು ಅಂತ. ಸೊ ನಮ್ಗೆ ಏನೇನು ಬೇಕು ಮೆಟೀರಿಯಲ್ಸ್ ಎಲ್ಲ ತಗೊಂಡ್ಬಿಟ್ಟು, ಸೊ ಹಾಗಾಗಿ ನಾವೇನೆ ಎಲ್ಲ ನಾವೇ ನಿಂತು, ನಾನು ನಮ್ಮ ಬ್ರದರ್ ಇಬ್ರು ನಿಂತು, ಮತ್ತೆ ಇಲ್ಲಿ ನಮ್ಮ ಜೊತೆಯಲ್ಲಿ ನಮ್ಮ ರಿಲೇಟಿವ್ಸ್ ಬರ್ತಾರೆ. ಸೊ ಅವ್ರು ಹೆಲ್ಪಿಂಗ್ ಇರ್ತಾರೆ, ಅಥವಾ ಮಕ್ಕಳು ಇರ್ತಾರೆ ಕೆಲವು ಸಲ ಸ್ಕೂಲು ಇದೇನಾರು ರಜಾ ಇದ್ದಾಗ. ಸೊ ಹಾಗಾಗಿ ಇದನ್ನೆಲ್ಲ ನಾವೇ ಮಾಡ್ಕೊಂಡ್ರಿ ಸರ್. ಡ್ರಿಪ್ ಆಗಲಿ ಇದಾಗಲಿ ಯಾವುದಕ್ಕೂ ಯಾವುದೇ ನಾವು ಇವ್ರನ್ನ ಲೇಬರ್ನ ಕರ್ಕೊಂಡಿಲ್ಲ.
ಕರ್ಕೊಂಬಂದಿಲ್ಲ. ಇಲ್ಲ ಸರ್, ಒಳ್ಳೆ ವಿಚಾರ ಅದು. ಆಕ್ಚುಲಿ ಅದೇನೋ ಹೇಳ್ತಾರಲ್ಲ ಸರ್ ಗಾದೆ, ತಾನ್ ಮಾಡೋದು ಉತ್ತಮ, ಆಳ್ ಮಾಡೋದು ಆಳು, ಇನ್ನೊಬ್ರು ಮಾಡೋದ್ ಮಧ್ಯ ಮಾಧ್ಯಮ ಅಂತ.
ಹೌದು, ಮಗ ಮಾಡಿದ ಮಧ್ಯಮ.
ಅದ್ ನಿಜ ಸರ್. ಇದೇನ್ ಸರ್ ಏನೋ ಒಂಚೂರು ಮಾವಿಗೆಲ್ಲ ಏನೋ ಬೆಳ್ಳಕ್ಕೇನೋ ಹೊಡೆದಿದ್ರ?
ಸರ್ ಇದು ಏನಂತ ಹೇಳಿದ್ರೆ ಕ್ಯಾಲ್ಸಿಯಂ ಕೊಡಬೇಕು ಅಂತ ಹೇಳ್ತಾರೆ.
ಹಾ
ಸೊ ಇದು ಸುಣ್ಣ. ಈ ಈ ಏನಾಗ್ತಾ ಇದೆ ಈ ಮ್ಯಾಂಗೋನಲ್ಲಿ ನೋಡಿ ಹೂವು ಆಗಿದೆ.
ಹೌದು.
ಸೊ ಈ ಹೂವಾಗಿ ಅದು ಕಾಯಿ ಆದಾಗ ಏನಾಗುತ್ತೆ, ಸ್ಪಾಂಜಿ ಟಿಶ್ಯೂ ಅಂತ ಬರುತ್ತೆ.
ಏನ್ ಟಿಶ್ಯೂ?
ಸ್ಪಾಂಜಿ ಟಿಶ್ಯೂ ಅಂತ ಆ ಒಳಗಡೆ ಏನಂತೆ ಒಂಥರ ನಾರ್ ನಾರ್ ತರ ಹಾಕ್ಬಿಡುತ್ತೆ ಆ ಮಾವಿನಕಾಯಿಯ ಒಳಗಡೆ.
ಓಕೆ. ಹಾ,
ಸೊ ಅದು ಬರಬಾರ್ದು ಅಂತ ಹೇಳಿದ್ರೆ ಈ ಸುಣ್ಣನ ಹಾಕ್ಬೇಕು ಅಂತ ಒಂದು ಇದಿದೆ. ಸೊ ಹಾಗಾಗಿ ನಾವೇನ್ ಮಾಡಿದ್ವಿ, ಒಂದೊಂದು ಇದಕ್ಕೆ ಈ ತರ ಸುಣ್ಣನ ಹಾಕಿದ್ವಿ.
ಸುಮ್ಮನೆ ಒಂದಷ್ಟು ಸುಣ್ಣ ನೀರಲ್ಲಿ ಕಲ್ಸ್ಬಿಟ್ಟು ಉಯ್ದ್ಬಿಡಿ,
ಸೊ ಆ ಸುಣ್ಣನ ನೀರಿನಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಸೊ ಹಾಗೆ ಸುತ್ತ ಹಾಕಿದೀವಿ ಅಷ್ಟೇ.
ಸುತ್ತ ಹಾಕೋದು.
ಹಾ ಆ ಸ್ಪಾಂಜಿ ಟಿಶ್ಯೂ ಬರೋದಿಲ್ಲ ಅಂತ ಹೇಳ್ತಾರೆ ಸರ್.
ಸೂಪರ್. ಇದು ಹಾಕಿದ್ರೆ ಆ ಸ್ಪಾಂಜಿ ಟಿಶ್ಯೂ.
ಕೆ ವಿ ಕೆ ಸೈಂಟಿಸ್ಟ್ಗಳೆಲ್ಲ ನಾವು ಚೆಕ್ ಮಾಡಿದಾಗ ಇದನ್ನ ಹಾಕಿ ನೀವು ಅಂತ ಹೇಳಿದ್ರು.
ಹಾ,
ಸೊ ಹಾಗಾಗಿ ಇದನ್ನ ಹಾಕಿದ್ವಿ ನಾವು.
ಇಲ್ಲ ಸರ್, ಇದೊಂದು ಒಳ್ಳೆ ಕೆಲಸ ಮಾಡಿದಿರಾ. ಯಾಕಂದ್ರೆ ತುಂಬಾ ಜನ ಅದು ಇದು ಕೆಮಿಕಲ್ ಹೊಡಿತಾರೆ, ನೀವು ಸುಣ್ಣ ಹೊಡೆದು ಒಳ್ಳೆ ಕೆಲಸ ಮಾಡಿದಿರಾ ಸರ್.
ಹಾ ಹಾಂ ಸರ್.
ಇನ್ನೊಂದು, ಯಾಕಂದ್ರೆ ತುಂಬಾ ಜನ ನೋಡೋರ್ಗೆ ಪ್ರಶ್ನೆ ಏನಂದ್ರೆ, ಓಕೆ ನೆರಳಲ್ಲಿ ಅಲ್ಲೇನೋ ಕೋಕೋ ಚೆನ್ನಾಗ್ ಬಂತು, ಯಾಕಂದ್ರೆ ಒಂದು ಕೋಕೋ ಗಿಡ ಬೆಲೆ ಎಷ್ಟಿದೆ ಹೇಳಿ?
ಹಾಂ ಹ್ಞೂ ಹ್ಞೂ ಹೌದು ಹೌದು. ಕೋಕೋ ಗಿಡದ ಬೆಲೆ ಹತ್ತು ರೂಪಾಯಿ, ಹತ್ತರಿಂದ ಹದಿನೈದು ರೂಪಾಯಿ ಅಂತ ಇಟ್ಕೊಳ್ಳಿ.
ಹತ್ತು ರೂಪಾಯಿ ಇದೆ, ಹದಿನೈದು ರೂಪಾಯಿ ಮೇ ಬಿ.
ಹಾಂ
ನೀವು ತಗೊಂಬಂದ್ ಹಾಕಿ ತುಂಬಾ ವರ್ಷಗಳು ಸಾಕ್ಬೇಕು.
ಹೌದು,
ಸೊ ಎಲ್ಲಾರ ಜಮೀನಲ್ಲೂ ಈ ತರ ನೆರಳಿರಲ್ಲ. ಇಲ್ಲಿ ನಿಮ್ಮಲ್ಲೇ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ನೆರಳೇ ಇಲ್ಲ ಸರಿ, ಇಲ್ಲಿ ಬಿಸಿಲು ಪೂರ್ತಿ, ಇಲ್ಲೂ ಬಂದಿಲ್ಲ ಗ್ರೋತ್ ನೋಡಿ, ಇಲ್ಲೂ ಬಂದಿಲ್ಲ, ನೆಕ್ಸ್ಟ್ ಗ್ರೋತ್ ಬಂದಿಲ್ಲ.
ಕರೆಕ್ಟ್, ನಿಜ. ಹೌದು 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 ಹೌದು
ಸೊ ಬಟ್ ಇದು ನೀವು ಏನ್ ಉದ್ದೇಶದಿಂದ ಸರ್ ಇಲ್ಲ ಮಧ್ಯ ನೀವು ಅವಾಯ್ಡ್ ಮಾಡ್ಬೋದು ಇತ್ತಲ್ಲ ಸರ್ ಆಕ್ಚುಲಿ?
ಸರ್, ಅವಾಯ್ಡ್ ಮಾಡ್ಬೋದಿತ್ತು. ಬಟ್ ಇವಾಗ ನಮ್ದು ಉದ್ದೇಶ ಅಂದ್ರೆ ಏನಂದ್ರೆ ಸರ್, ಇವಾಗ ಒಂದು ಒಂದೇ ಬೆಳೆ ಮೇಲೆ ಯಾವುದೇ ರೈತ ಆದ್ರೂ ಡಿಪೆಂಡ್ ಆಗ್ಬಾರ್ದು.
ಹ್ಮ್ ಹ್ಮ್
ಸೊ ಒಂದು ಬೆಳೆ ಕೈ ಕೊಟ್ರು ಇನ್ನೊಂದು ಬೆಳೆನಾದ್ರೂ ರೈತನ ಕೈ ಹಿಡಿಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್.
ಓಕೆ
ಅಥವಾ ಮಲ್ಟಿ ಲೇಯರ್ ಅಂತ ಹೇಳ್ತಾರಲ್ಲ ಆ ತರ. ಸೊ ಆ ಲೆಕ್ಕಾಚಾರದಲ್ಲಿ ತಗೊಂಡ್ರೆ ನೋಡಿ, ನಮ್ಗೆ ಒಂದು ಮಾವಿದೆ, ಮಾವಾದ್ಮೇಲೆ ತೆಂಗಿದೆ, ತೆಂಗಾದ್ಮೇಲೆ ಇಲ್ಲಿ ಬಾಳೆ ಹಾಕಿದೀವಿ, ಬಾಳೆ ಮಧ್ಯದಲ್ಲಿ ಕೋಕೋ ಹಾಕಿದೀವಿ. ಇವಾಗ ಅದ್ರದ್ ಮಧ್ಯದಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಅಡಕೆ ಹಾಕಿದೀವಿ. ಸೊ ಇದು ನಮ್ಮ concept, basic concept.
Okay so ಏಕ ಬೆಳೆ ಬೇಡ, ಬಹು ಬೆಳೆಗಳು ಮಾಡೋಣ ಅಂತ.
ಬೇಡ ಯಾವ್ದೋ ಹಾ ಬಹು ಬೆಳೆಗಳ ಬಹು ಮಹಡಿಗಳ ಬೆಳೆಗಳನ್ನ ಮಾಡಿದಾಗ ನಮ್ಗೇನಾಗುತ್ತೆ, ಯಾವ್ದಾದ್ರು ಒಂದರ್ನಲ್ಲಾದ್ರೂ ನಮ್ಮ ನಮ್ಗೆ ಅದು ಕೈ ಹಿಡಿಬೇಕು ಅನ್ನೋದು ನಮ್ಮ ಉದ್ದೇಶ ಸರ್, ಮೂಲ ಉದ್ದೇಶ.
ಸರ್, ಯಾಕಂದ್ರೆ ಇನಿಷಿಯಲಿ ನೀವು ಹೇಳಿದ್ರಿ ನೀವು ಕೃಷಿಗೆ ಬಂದಿದೆ ಒಂದಷ್ಟು ಏನು ಕೆಮಿಕಲ್ಲು ಅದು ಇದು ತಿನ್ಬಾರ್ದು ಅಂತ.
ಹ್ಮ್ ಹೌದು ಹೌದು ನಿಜ.
ಇಲ್ಲಿ ನೋಡಿದ್ರೆ ಅಡಕೆ ಹಾಕಿದ್ರ, ಈಗ ತುಂಬಾ ಜನ ಅಡಕೆ ತಿಂದು ಸುಪಾರಿ ಅದು ಇದು, ಯಾಕಂದ್ರೆ ಮೇಜರ್ ಅಡಕೆ ಅದಕ್ಕೆ ಹೋಗ್ತಾರೆ.
ಹ್ಮ್ ಹೌದು,
ಕೆಲವ್ರು ಹೇಳ್ಬೋದು ಇಲ್ಲ ಪೇಂಟ್ಗೆ ಹೋಗುತ್ತೆ, ಅದಕ್ಕೆ ಹೋಗುತ್ತೆ, ಇದಕ್ಕೆ ಹೋಗುತ್ತೆ ಅಂತ.
ಖಂಡಿತ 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 ಖಂಡಿತ. ಹಾ
But major of the ಬೆಳೆದಿರೋದು ಹೋಗೋದು ಇದಕ್ಕೇನೆ.
ಗುಡ್ಕಾಗೇನೆ.
ಸೊ ಈಗ ನೀವ್ ಹೇಳ್ದಂಗೆ ಈಗ ನೀವು ಬೆಳೆದೆ ಅದಕ್ಕೆ ಕೊಟ್ಟಂಗೆ ಆಗ್ತಿಲ್ವಾ?
ಹ್ಮ್ ಸರ್ ಇದಕ್ಕೆ ಇವಾಗ ನಾವೇನ್ ಹೇಳ್ತೀವಿ ಅಂತ ಹೇಳಿದ್ರೆ ಸರ್, ಅಡಕೆ ಹಾಕಿರುವ ನಮ್ಮ ಮೂಲ ಉದ್ದೇಶ ಬಂದು ಸೊ ಅಡಕೆಗೆ ಮೆಣಸನ್ನ ಹಬ್ಬಿಸ್ಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಸೊ ಅಡಕೆನಲ್ಲಿ ನಮ್ಗೆ ಬೆಳೆ ಬರುತ್ತೋ ಇಲ್ವೋ ಅದು ಸೆಕೆಂಡ್ರಿ, ನಮ್ಗೆ ಬೇಕಾಗಿಲ್ಲ. ಬಂದ್ರೆ ಓಕೆ, ಅದು ಬೋನಸ್, ಯಾವುದೇ ರೈತನಿಗೆ ಅದು ಬಂದ್ರೆ ಅದು ಅಡಿಷನಲ್ ಬೋನಸ್ ಅಂತ ಆಗುತ್ತೆ. ನಮಗೆ ನಮ್ಮ ಮೂಲ ಉದ್ದೇಶ ಏನಂತ ಹೇಳಿದ್ರೆ ಸೊ ಇದಕ್ಕೆ ಮೆಣಸನ್ನ ಹಬ್ಬಿಸ್ಬೇಕು. ಮೆಣಸಿಗೆ ಯಾವಾಗ್ಲೂ ಡಿಮ್ಯಾಂಡ್ ಅನ್ನೋದು ಇದ್ದೇ ಇರುತ್ತೆ.
ಓಕೆ.
ಆ, ಇದು ನಮ್ಮ ಉದ್ದೇಶ ಸರ್.
ಸೊ ನೀವು ಹಾಕಿರೋದು ಅಡಕೆ ಬರೀ ಮೆಣಸು ಹಬ್ಸೋದಕ್ಕೆ.
ಖಂಡಿತ. ಅಥವಾ ಅಡಕೆ ಬಂದ್ರೆ ನಾವೇನು ಇದಾಗಲ್ಲ ಅಂತೆಲ್ಲ, ಅಡಕೆ ಬಂದ್ರೆ ನಾನು ಹೇಳ್ದಂಗೆ ಅದು ಬೋನಸ್ ನಮ್ಗೆ.
ಅಲ್ಲ ಅಲ್ಲ ಅದ್ ಖಂಡಿತ ಅಲ್ಲ, ಯಾವ್ದು ಬಂದಿರೋದನ್ನ ರೈತರು ಯಾವ್ದು ಬಿಡಬಾರ್ದು.
ಸೊ ಅದ್ರ ಜೊತೆಗೆ ನಮ್ಮ ಮೂಲ ಬೆಳ್ ಹಾ ಹೌದು ಹೌದು ಕರೆ ಖಂಡಿತ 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 ಹೌದು ಹೌದು ಹೌದು
ಯಾಕಂದ್ರೆ ನೀವು ಇನಿಷಿಯಲಿ ಹೇಳಿದ್ರಲ್ಲ, ಸೊ ನನ್ನ ಉದ್ದೇಶ ಈ ತರ ಕೆಮಿಕಲ್ ಈ ತರದ್ ಬಳಸ್ದಿಲ್ರ ಒಂದಷ್ಟು ಒಳ್ಳೆ ಪದಾರ್ಥಗಳು ತಿನ್ಬೇಕು ಅಂತ. ಅಡಕೆ ಒಳ್ಳೆ ಪದಾರ್ಥ ಅಲ್ಲ ಆನೆಸ್ಟ್ಲಿ. ಅಂದ್ರೆ ಬರೀ ಅಡಕೆ ತಿಂದ್ರೆ ಒಳ್ಳೇದು, ಯಾಕಂದ್ರೆ ಅದು ಅಡಕೆಗೆ ಮತ್ತೆ ಇನ್ನೊಂದೇನೋ ಮಿಕ್ಸ್ ಮಾಡಿ ಸುಪಾರಿ ಆಗಿ ಪಾನ್ ಮಸಾಲ ಆಗಿ ಅದ್ ಮತ್ತೆ ಇನ್ನೊಂದಾಗೆ ಹೋಗೋದು.
ಹಾ ಹೌದು ಹ್ಮ್ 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 ಕರೆಕ್ಟ್ ಕರೆಕ್ಟ್
ಯಾಕಂದ್ರೆ ಇಲ್ಲಿ ಈ ಕಡೆ ನಮ್ ಭಾಗದಲ್ಲಿ ಅಡಕೆ ತಿನ್ನೋರು ತುಂಬಾ ಕಮ್ಮಿ.
ಹ್ಮ್ ಹ್ಮ್
ನೀವು ಮಲೆನಾಡು ಆ ಕಡೆ ಹೋದ್ರೆ ಓಕೆ, ಅವ್ರ ಬಾಯಲ್ಲಿ ನೀವು ಮಾತಾಡ್ಸಿ ಆ ಎಲೆ ಅಡಕೆ ಜಗಿತಾನೆ ಇರ್ತಾರೆ.
ಖಂಡಿತ ಅವ್ರು ಜಗಿತಾ ಇರ್ತಾರೆ ಯಾವಾಗ್ಲೂ, ಅಡಕೆ ಜಗಿತಾನೆ ಇರ್ತಾರೆ.
ಸೊ ಅದರಿಂದಾಗಿ ಕೇಳಿದೆ ಸರ್.
ಹ್ಮ್ ಹ್ಮ್ ಹಾ, ಹೇಳಿ ಸರ್.
ನೀವು ಇದು ಇಷ್ಟು ವರ್ಷ ಆಯ್ತು ನೀವು ಮಾಡಿ ಸ್ಟಾರ್ಟ್ ಮಾಡಿ, ನೀವ್ ಏನೇನೆಲ್ಲ ಕೊಡ್ತೀರಾ ಸರ್?
ಹೌದು
ನಿಮ್ಮಲ್ಲಿ ಏನೋ ಹಸು ಇದೆಯಾ ಏನು, ನೀವ್ ಏನೇನೇನ್ ಕೊಡ್ತೀರಾ?
ಸರ್, ನಮ್ಮಲ್ಲಿ ಏನಿದೆ ಅಂತ ಹೇಳಿದ್ರೆ ಒಂದು ನಾಟಿ ಹಸು ಇದೆ ಸರ್, ಮತ್ತೆ ನಾಲ್ಕು ಎಮ್ಮೆಗಳಿದೆ.
ಹಾ.
ಸೊ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಜೀವಾಮೃತ ಒಂದು ಮಾಡ್ಕೊಂತೀವಿ, ಸೊ ಗೋಕೃಪಾಮೃತ ಒಂದು ಮಾಡ್ಕೊಂತೀವಿ, Then waste decomposer ಅಂತ ಒಂದಿದೆ ಅದನ್ನು ಮಾಡ್ಕೊಂತೀವಿ, ವೇಸ್ಟ್ ಡಿಕಂಪೋಸರನ್ನು ಮಾಡ್ಕೊಂತೀವಿ.
ಹ್ಮ್. ಹ್ಮ್. ಓ, ವೇಸ್ಟ್ ಡಿಕಂಪೋಸರ್ ಮಾಡ್ತೀರಾ? ಹಾ.
ಸೊ ಅದೆಲ್ಲ ಮಾಡ್ಕೊಂಡು ನಾವು ವಾರಕ್ಕೊಂದ್ಸಲ ಏನ್ ಮಾಡ್ತೀವಿ, ಅಲ್ಲಿ ಮನೆ ಹತ್ರ ವೆಂಚೂರಿ ಸಿಸ್ಟಮ್ ಇಟ್ಕೊಂಡಿದ್ದೀವಿ, ಅದನ್ನೆಲ್ಲ ಫಿಲ್ಟರ್ ಮಾಡ್ಕೊಂಡು ಈ ಡ್ರಿಪ್ಗೆ ನಾವು ಆ ವೆಂಚೂರಿಯಲ್ಲಿ ಕೊಡ್ತಾ ಇದ್ದೀವಿ ಸರ್.
ಹಾ. ಓ, ಅಲ್ಲಿ ಮನೆಯಿಂದಾನೇ ವೆಂಚೂರಿಲಿ ಕಳಿಸ್ಬಿಡ್ತೀರಾ?
ಹಾಂ ಹಾಂ ವೆಂಚೂರಿ ಎಲ್ಲ ಮನೆ ಹತ್ರನೇ ಇದೆ, ಅಲ್ಲಿಂದನೇ ನಾವು ಇಲ್ಲಿಗೆ ವೆಂಚೂರಿ ಮೂಲಕ ಡ್ರಿಪ್ ಮೂಲಕ ಇದಕ್ಕೆ ಬರುತ್ತೆ.
ಇದೊಂದು ನಿಜವಾಗ್ಲೂ ಒಂದು ಜಾಣತನದ ಕೆಲಸವನ್ನೇ ಮಾಡಿದೀರಾ ಸರ್ ನೀವು.
ಹೌದು.
ಕೆಲವರು ಅಲ್ಲಿಂದ ಇಲ್ಲಿಗೆ ಹೊತ್ಕೊಂಡ್ಬಂದು ಇಲ್ಲಿ ವೆಂಚೂರಿ ಮಾಡ್ಕೊಳೋದ್ ಬದಲು ನೀವ್ ಹೆಂಗಿರೋ ಒಂದೂವರೆ ಕಿಲೋಮೀಟರ್ ತರ್ತೀರಾ ನೀರು, ಸೊ ಅಲ್ಲೇ ಬೋರ್ವೆಲ್ ಕೊಟ್ಟಿರೋದ್ರಿಂದ ಒಳ್ಳೆ ಇದು.
ಹಾಂ ಹೌದು. ಹಾಂ ಹಾಂ
ಸೊ ಬಟ್ ಕೆಲವೊಂದು ಟೈಮ್ ಈ ತರ ಕೀಟ ಬಾಧೆ ಇಲ್ಲಿ ನೋಡಿ ಒಂದಷ್ಟು ಎಲೆ ತಿಂತಾ ಇದೆ.
ಹಾಂ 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 ಹೌದು ಹೌದು
ಸೊ ಈ ತರದಕ್ಕೆಲ್ಲ ನೀವೇನ್ ಮಾಡ್ತೀರಾ ಸರ್?
ಸರಿ ಹೌದು ಖಂಡಿತ.
ಯಾಕಂದ್ರೆ ತುಂಬಾ ಜನ ಹೊಸಬ್ರು ನೋಡ್ತಾ ಇರ್ತಾರೆ, ಈಗ ಒಬ್ಬೊಬ್ರದ್ದು ಥಾಟ್ಸ್ ಒಂದೊಂದ್ ತರ ಇರುತ್ತೆ.
ಹ್ಮ್ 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 ಸರ್ ಇದಕ್ಕೆ ನಾವು ಈ ಕೀಟಬಾಧೆಗೆಲ್ಲ ಇದಕ್ಕಂತೂ ಇವಾಗ ಸೋಫಾರ್ ನಾವು ಯಾವುದೇ ರೀತಿಯ ಕ್ರಿಮಿನಾಶಕಗಳನ್ನಾಗ್ಲಿ ಏನನ್ನು ಹೊಡೆದಿಲ್ಲ ನಾವು.
ಸೊ ನೀವೇನೇನೆಲ್ಲ ಮಾಡ್ತೀರಾ ಸರ್ ಈ ತರದಕ್ಕೆ?
ಸೊ ಇದು ಈ ತರ ಇರುತ್ತೆ, ಕೆಲವೊಂದು ಎಲೆಗಳನ್ನ ತಿನ್ಕೊಂಬೋದು, ತಿನ್ಕೊಳ್ಳಿ ಪರವಾಗಿಲ್ಲ. ಸೊ ಅದಕ್ಕೆ ನಾವೇನ್ ಮಾಡಿದ್ವಿ ನೋಡಿ, ಇಲ್ಲೆಲ್ಲ ನಾವು ಕ್ಲೀನಾಗಿ ಇಟ್ಟಿಲ್ಲ.
ಓಕೆ.
ಸೊ ಅದೇನಾಗತ್ತೆ, ಯಾವುದೇ ಹುಳ ಉಪ್ಟಗಳ ಬಂದ್ರೂ ಫಸ್ಟ್ ಇಲ್ಲಿ ತಿನ್ನುತ್ತೆ. ಸೊ ಆಮೇಲೆ ಇದ್ರಲ್ಲಿ ಸಾಕಾಗಿಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ಬರುತ್ತೆ. ಇನ್ ಕೇಸ್ ಈ ತರ ಯಾವುದು ಇಲ್ಲ ಅಂದ್ರೆ ಏನಾಗುತ್ತೆ, ಡೈರೆಕ್ಟ್ ಆಗಿ ಇಲ್ಲಿಗೆ ಅಟ್ಯಾಕ್ ಆಗುತ್ತೆ. ಅವಾಗ ನನಗೆ ಇದರಿಂದ ಲಾಸು ತುಂಬಾ ಜಾಸ್ತಿ ಇರುತ್ತೆ. ಸೊ ಇವಾಗ ಓಕೆ, ಇದ್ರ ಪರವಾಗಿಲ್ಲ, ಕೆಲವೊಂದು ಎಲೆಗಳನ್ನು ತಿಂದ್ರೂ ತೊಂದರೆ ಇಲ್ಲ. ಸೊ ಹಾಗಾಗಿ ನಾವು ಇದಕ್ಕೆ ಯಾವುದೇ ರೀತಿ ಸ್ಪ್ರೇಗಳನ್ನೆಲ್ಲ ಏನು ಕೊಡ್ತಾ ಇಲ್ಲ.
ಅಲ್ಲ, ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಸರ್, ಈಗ ಅದೇ ನೀವ್ ಹೇಳಿದ್ರಲ್ಲ ಜೀವಾಮೃತ, ಗೋಕೃಪಾಮೃತ, ಕೆಲವ್ರು ಏನ್ ಮಾಡ್ತಾರೆ, ಜೀವಾಮೃತನ ಒಂದ್ ತಿಂಗಳು ಎರಡು ತಿಂಗಳು ಹಂಗೆ ತೆಗೆದ್ಬಿಟ್ಟು ಇಡ್ತಾರೆ ಒಂದ್ ಡಬ್ಬದಲ್ಲಿ.
ಹಾ ಹ್ಮ್ ಹ್ಮ್ ಹೌದು ಹೌದು
ಇಟ್ಬಿಟ್ಮೇಲೆ ಅದ್ರಲ್ಲಿ ಒಂದ್ ಸ್ವಲ್ಪ ರಿಯಾಕ್ಷನ್ಸ್ ಸ್ಟಾರ್ಟ್ ಆಗುತ್ತಾ, ಸೊ ಅದನ್ನ ಸ್ಪ್ರೇ ತರ ಕೊಡ್ತಾರೆ.
ಹೌದು
ಸೊ ಅದರಿಂದಾಗಿ ಕೇಳಿದೆ ಸರ್ ನಾನು.
ಹೌದು ಸರ್. ಇದು ಇನಿಷಿಯಲ್ಗೆ ನಾವೇನ್ ಮಾಡ್ತಾ ಇದ್ವಿ, ಬಾಳೆಗೆ ಎಸ್ಪೆಷಲಿ ನಾವು ಡ್ರಮ್ಗಳನ್ನ ಇಲ್ಲೇ ಇಟ್ಟಿದ್ವಿ.
ಹಾ.
ಜೀವಾಮೃತ, ಗೋಕುಮಾಮೃತ, ವೇಸ್ಟ್ ಡಿಕಂಪೋಸರ್ ಎಲ್ಲಾನು ಇಲ್ಲೇ ಮಾಡ್ತಾ ಇದ್ವಿ. ಯಾಕಂದ್ರೆ ಅವಾಗಿನ್ನೂ ಇನ್ನು ವೆಂಚೂರಿದು ಸಿಸ್ಟಮ್ ಇಲ್ಲೇ ಇದ್ದಿದ್ರಿಂದ ಪ್ರತಿ ಒಂದು ಗಿಡದ ಬುಡಕ್ಕೂ ನಾವು ತಗೊಂಡೋಗಿ ತಗೊಂಡೋಗಿ ಜಗ್ನಲ್ಲೇ ಹಾಕ್ತಾ ಇದ್ವಿ. ಈ ಬಾಳೆ ನೆಟ್ಟಾಗ ನಾನು ಹೇಳ್ತಾ ಇರೋದು. ಆಮೇಲೆ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಸೊ ಇವಾಗ ಇಲ್ಲಿ ಒಂದು ನಮ್ಗೆ ಇವಾಗ ಒಂದು ಮೂರು ಡ್ರಮ್ ಅನ್ನ ಹಾಕಿ ಮೂರು ಡ್ರಮ್ ಅನ್ನ ನಾವು ಎಲ್ಲದಕ್ಕೂ ಹಾಕೋದಕ್ಕೆ ಟೈಮ್ ನಮ್ಗೆ ಸಾಕಾಗ್ತಾ ಇರ್ಲಿಲ್ಲ, ವಾರದಲ್ಲಿ ಬೇರೆ ಕೆಲಸಗಳೆಲ್ಲ ಇರ್ತಾ ಇತ್ತು.
ಹ್ಮ್.
ಸೊ ಆವಾಗ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಸೊ ಮನೆ ಹತ್ರನೇ ನಾವೇನ್ ಮಾಡಿದ್ವಿ, ವೆಂಚುರಿ ಸಿಸ್ಟಮ್ ಇನ್ಸ್ಟಾಲ್ ಮಾಡಿದ್ವಿ.
ಓಕೆ.
ವೆಂಚುರಿ ಸಿಸ್ಟಮ್ ಇನ್ಸ್ಟಾಲ್ ಮಾಡಿ ಸೊ ಅಲ್ಲಿ ನಾವೇನ್ ಮಾಡಿದ್ವಿ, ಫಿಲ್ಟರ್ ಮಾಡ್ಬಿಡ್ತೀವಿ.
ಹ್ಮ್. ಹ್ಮ್.
ಫಿಲ್ಟರ್ ಮಾಡಿ ಸೊ ಆ ಫಿಲ್ಟರ್ ಅಲ್ಲಿ ಏನ್ ಮಾಡ್ತೀವಿ, ಈ ಒಂದು ಜೀವಾಮೃತ ಇರ್ಬೋದು, ಗೋಕೃಪಾಮೃತ ಇರ್ಬೋದು, ವೇಸ್ಟ್ ಡಿಕಂಪೋಸರ್ ಇರ್ಬೋದು, ಸೊ ಇದೆಲ್ಲಾನು ನಾವು ಅಲ್ಲೇ ಇಂದ ವೆಂಚುರಿನಲ್ಲಿ ಬಿಟ್ರೆ ಇದು ಒಂದೊಂದು ಪ್ಲಾಟ್ಗೆ ಒಂದೊಂದು ಸಲ ಡ್ರಿಪ್ ಮೂಲಕ ಬಂದ್ಬಿಡುತ್ತೆ ಇದು.
ಒಟ್ಟು ಎಷ್ಟು ಅಡಿಕೆ ಹಾಕಿದ್ದೀರಾ ಸರ್ ನೀವು?
ಸರ್ ಇವಾಗ ಅಡಕೆ ಇದು ಹೆಚ್ಚು ಕಡಿಮೆ ಒಂದು ಸಿಕ್ಸ್ ಹಂಡ್ರೆಡ್ ಅಡಕೆ ಇದೆ ಸರ್ ಇದರಲ್ಲಿ.
ಓ, ಮತ್ತೆ ಇದು ಸರ್ ಕೋಕೋ
ಕೋಕೋ ಐನೂರು ಐನೂರು ಕೋಕೋ ಇದೆ ಸರ್, ಐನೂರು ಕೋಕೋ ಇದೆ
ಐನೂರು ಕೋಕೋ ಇದೆ. ಮಧ್ಯೆ ಮಧ್ಯೆ ಒಂದೊಂದು ಪಪಾಯ ಕಾಣ್ತಾ ಇದೆ ಸರ್.
ಸರ್. ಇದೆಲ್ಲ ಈ ಪಪ್ಪಾಯಿದು ಒಂದೇನಂತ ಹೇಳಿದ್ರೆ, ಇದು ನಾವು ನೆಟ್ಟಿರೋದಲ್ಲ ಆಕ್ಚುಲಿ.
ಹಾ.
ಇವಾಗ ನಾವೇನ್ ಮಾಡ್ತೀವಿ, ಈ ಮನೆಯಲ್ಲಿ ಏನು ವೇಸ್ಟ್ ಬರುತ್ತೆ ನೋಡಿ, ಕಿಚನ್ ವೇಸ್ಟ್.
ಹೌದು.
ಇವಾಗ ನಾವು ನಾವು ಪಪ್ಪಾಯ ಇರುತ್ತೆ, ಬೆಂಗಳೂರು ತಗೊಂಡು ಹೋಗಿದ್ದೆ, ತಿಂದ್ಬಿಟ್ಟು ಸಿಪ್ಪೆ ಎಲ್ಲ ಹೊರದ್ಬಿಟ್ಟು ಹಾಕ್ತೀವಲ್ಲ, ಅದನ್ನೆಲ್ಲ ತಂದು ನೋಡಿ ನಾವು ಇಲ್ಲಿ ನೋಡಿ, ಇಲ್ಲಿ ನೋಡಿ ತೆಂಗಿನಕಾಯಿ ಇದು ಮಾಡಿರೋದು, ಇದು ತೆಂಗಿನಕಾಯಿ ಕಂಠ.
ಹ್ಮ್. ಹ್ಮ್.
ಸೊ ಆ ಥರ ನೋಡಿ ಇದೆ, ಇದೆಲ್ಲ ಬೇರೆ ಇನ್ನೊಂದೇನೋ. ಸೊ ಇದನ್ನೆಲ್ಲ ನಾವು ತಂದೇನು ವಾರ ವಾರ ಏನ್ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ, ಸೊ ಇಲ್ಲಿ ಆ ನೋಡಿ ಇಲ್ಲಿ ಕಡಲೆಕಾಯಿದ್ದು ಸಿಪ್ಪೆ ಇಲ್ಲಿ ತಂದು ಹಾಕಿದಾಗ ನೋಡಿ ಆ ಇದ್ರದ್ದು ಬಂದು ಇಲ್ಲಿ ಆದ ಹಾಗೆ Natural ಆಗಿ ಹುಟ್ಟಿರೋದು ಇದು.
ಓ, ತಂದದ್ದು ಒಂದೊಂದು ಬುಡಕ್ಕೆ ಹಾಕ್ತಿದ್ರಾ? ಹಾ. ಓಕೆ, ನೀವು ಹಾಕ್ದಾಗ ಆ ಕಸದಲ್ಲಿ ಏನೋ ಪಪಾಯ ಬೀಜ.
ಆ ಕಸದಲ್ಲಿ ಏನಿತ್ತು, ಯಾಕೆ ನೀರ್ ಬೀಳ್ತಾ ಇರೋದ್ರಿಂದ ಏನಾಗ್ತಾ ಇದೆ, ಸೊ ಆ ಮಾಯಿಶ್ಚರ್ ಹಿಡ್ಕೊಂಡು ನೋಡಿ ಇಲ್ಲೊಂದು ಹುಟ್ಟಿದೆ, ನೋಡಿ ಅಲ್ಲೊಂದಿದೆ, ಅಲ್ಲೊಂದಿದೆ. ಸೊ ಹಾಗಾಗಿ ಅಂದ್ರೆ ನಾವು ತಂದು ತಂದು ಹಾಕ್ತಾ ಇರ್ತೀವಲ್ಲ, ಅದಕ್ಕೊಂದ್ ಸ್ವಲ್ಪ ಮಾಯಿಶ್ಚರ್ ಸಿಕ್ಕರೆ ಸಾಕು. ನೋಡಿ ಅಲ್ಲೂ ನೋಡಿ ಎಷ್ಟು ಗಿಡಗಳಿದೆ ನೋಡಿ ಇಲ್ಲಿ.
ಹೌದು. ಓ ಹೌದು.
ಇಲ್ಲಿ ಇದು ನಾವು ಸುಮ್ಮನೆ ತಂದು ಕಸ ಹಾಕಿರೋದಷ್ಟೇ.
ಹಾ.
ನೋಡಿ ಇಲ್ಲಿ ಪಪಾಯ ತಿಂದಿದ್ವಿ, ಪಪಾಯ ಬಂದಿದೆ. ಸೀತಾಫಲ ತಿಂದಿದ್ವಿ, ಸೀತಾಫಲ ಬಂದಿದೆ. ಇಲ್ಲಿ ನೋಡಿ ಎಷ್ಟಿದೆ ಸೀತಾಫಲ.
ಇದೆಲ್ಲ ತೆಗೆದು ನೀವೆಲ್ಲಾರು ಒಂದ್ ಕಡೆ ನಾಟಿ ಮಾಡ್ಬೋದು ಸರ್.
ನಾಟಿ ಮಾಡಬೇಕು, ಬಟ್ ಓಕೆ ಮಾಡ್ಬೋದು ಸರ್. ನೋಡಿ ಅಲ್ಲಿ ಪೈನಾಪಲ್, ಅದು ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಟ್ರಯಲ್ಗೆ ಹಾಕಿದ್ವಿ. ನೋಡಿ ಪೈನಾಪಲ್ ಪೈನಾಪಲ್ ಅನ್ನು ಬಂದಿದೆ.
ಸೊ ತೋಟಕ್ಕೆ ಏನ್ ಹಣ್ಣು ತಂದು ಹಾಕ್ತೀರಾ ಅದ್ರದ್ದು ಒಂದೊಂದು ಗಿಡ ಬಂದಿದೆ
ಹಾ ಹೌದು ಸರ್, ನಿಜ.
ಸರ್. ಇದಲ್ದಿರ ನೀವು ಆ, ಇದಿಷ್ಟು ನಿಮ್ಮ ತೋಟ ಆಯ್ತು.
ಹ್ಮ್
ಮನೆ ಬಳಕೆಗೆ ಏನಾರ ಸೊಪ್ಪು ತರಕಾರಿ ಆ ಥರ ಏನೋ ಬೆಳೆಸ್ತೀರಾ ಸರ್ ನೀವು?
ಹಾ ಹೌದು ಸರ್, ಸೊಪ್ಪು ತರಕಾರಿ ಎಲ್ಲ ನಾವೇನ್ ಮಾಡ್ತಾ ಇದ್ವಿ, ಮನೆ ಹತ್ರನೇ ಬೆಳೀತಾ ಇದೀವಿ.
ಹಾ.
ಮನೆ ಹತ್ರ ಅಲ್ಲೊಂದು ಪ್ಲಾಟ್ ಮಾಡ್ಕೊಂಡಿದೀವಿ ನಾವು, ತೋರಿಸ್ತೀವಿ ನಿಮ್ಗೆ.
ಹಾ.
ಸೊ ಅಲ್ಲಿ ನಮ್ಮ ಮನೆ ಅಳತೆಗೆ ಏನ್ ಬೇಕೋ ಎಲ್ಲಾ ರೀತಿ, ಇವಾಗ ಕೊತ್ತಂಬರಿ ಸೊಪ್ಪು ಇರ್ಬೋದು, ಪಾಲಕ್ ಇರ್ಬೋದು, ಮೂಲಂಗಿ ಇರ್ಬೋದು, ಆ ಈ ತರ ಎಲ್ಲ ನಮ್ಗೆ ಏನ್ ಬೇಕೋ ಅದನ್ನೆಲ್ಲ ನಾವು ಅಲ್ಲಿ ಹಾಕೋತಾ ಇದೀವಿ.
ಹ್ಮ್. ಹಾ.
ಇಲ್ಲಿ ಒಂದ್ ಸ್ವಲ್ಪ ನಾವು ಈರುಳ್ಳಿ ಆ, ಮತ್ತೆ ಬೆಳ್ಳುಳ್ಳಿ.
ಹ್ಮ್.
ಸೊ ಇದು ನಮ್ಮ ಮನೆ ಅಳತೆಗೆ. ಇಲ್ಲೇನ ಇಲ್ಲೇನಂತ ಹೇಳಿದ್ರೆ ಸರ್ ಒಂದು ಪ್ರಾಬ್ಲಮ್, ನವಿಲು ನವಿಲು ಈ ಹುಳ್ಳಿಕಾಯಿ ಗಿಡ ಎಲ್ಲ ಹಾಕಿದ್ವಿ ನಾವು.
ಹ್ಮ್.
ಅದು ಸ್ವೀಟ್ ಆಗಿರುತ್ತಲ್ಲ, ಬಂದು ಏನಾಗಿದೆ ಚಿಕ್ಕದ್ರಲ್ಲೇ ಅದು ಗಿಡನೇ ತಿಂದಾಕ್ಬಿಟ್ಟಿದೆ ಅದು.
ಓಕೆ.
ಆಮೇಲೆ ಅದೇ ತರ ನಾವು ಇವಾಗ ಮಸ್ಕ್ ಮೆಲನ್ ಮತ್ತೆ ವಾಟರ್ ಮೆಲನ್ ಎರಡನ್ನೂ ಹಾಕಿದ್ವಿ ಆ ಗಿಡಗಳನ್ನ.
ಹಾ.
ಅದು ನಾವು ಪೋರ್ಟ್ರೇಗ್ ಬರುತ್ತಲ್ಲ, ಅದ್ರಲ್ಲಿ ಸೀಡ್ಸ್ ಹಾಕಿ ಜರ್ಮಿನೇಷನ್ ಮಾಡಿಸಿ ಆಮೇಲೆ ತಂದು ಇಲ್ಲಿ ಇಟ್ವಿ, ನೆಟ್ಟಿದ್ದೀವಿ.
ಹಾ.
ಬಟ್ ಅಲ್ಲೂ ಏನಾಗಿದೆ ಅಂತ ಹೇಳಿದ್ರೆ ಆ ಗಿಡಗಳನ್ನೇ ಎಲ್ಲ ಅದು ನವಿಲುಗಳೆಲ್ಲ ತಿಂದಾಕ್ಬಿಟ್ಟಿದೆ.
ಓ ಸೂಪರ್ ಸರ್.
ಹಾ
ಇಲ್ಲಿ ನಿಮ್ಗೆ ಹಂದಿ ಕಾಟ ಏನಿಲ್ವಾ ಸರ್?
ಸರ್, ಇದು ಹಂದಿಕಟ ಖಂಡಿತ ಇದೆ ಇಲ್ಲಿ.
<laughs>
ನಾವು ಯಾಕೆ ಅಂತ ಹೇಳಿದ್ರೆ ಇದು ಬರುತ್ತಲ್ಲ ಮರ್ಗೆಣಸು, ಮರ್ಗೆಣಸನ್ನ ನಾವೇನ್ ಮಾಡಿದ್ವಿ, ಇಲ್ಲಿ ಒಂದು ನಾವು ಫುಲ್ ಒಂದು ಡ್ರಿಪ್ ಲೈನ್ ಹಾಕಿ ಮರ್ಗೆಣಸನ್ನ ಹಾಕಿದ್ವಿ.
ಹಾ. ಹ್ಮ್.
ಸೊ ಇಲ್ಲಿ ಒಬ್ರು ಕಬ್ಬ ಹಾಕಿದ್ರು, ಆ ಕಬ್ಬಲ್ಲಿ ಆ ಹಂದಿಗಳು ಸೇರ್ಕೊಂಡ್ಬಿಟ್ಟು ಸೊ ಅದೇನ್ ಮಾಡುತ್ತೆ, ರಾತ್ರಿ ಹೊತ್ತು ನಾವು ಇಲ್ಲದೆ ಇದ್ದಾಗ ಬಂದು ಸೊ ಅದು ಗೆಡ್ಡೆ ಎಲ್ಲನ್ನ ಊಟ್ಬಿಟ್ಟು ಸೊ ಫುಲ್ ಎಲ್ಲನೂ ಎಲ್ಲ ಅದು ಹಾಳು ಮಾಡ್ಬಿಡ್ತು ಸರ್.
ಹ್ಮ್. ಓ, ಎಲ್ಲ ತಿಂದು ಹಬ್ಬ ಮಾಡ್ಬಿಟ್ಟಿದೆ.
ಹಾಗಾಗಿ ಮರ್ಗೆಣಸು ಹಾ ಹೌದು, ಎಲ್ಲನೂ ಫುಲ್ ನಾವು ಒಂದು ಕಿತ್ಕೊಂಡಿದ್ರೆ ಒಂದಷ್ಟು ಅದು ಗೆಡ್ಡೆ ಮೆಣಸು ಇದಾದ್ರೆ ಸಿಕ್ಕಿರೋದು.
ಹಾ.
ಸೊ ನಾವು ಕಿತ್ಕೊಳ್ಳೋದಕ್ಕೆ ಮೊದ್ಲೇನೆ ಸೊ ಅದೇನೆ ಬಂದು ಎಲ್ಲನೂ ತಿಂದಾಕ್ಬಿಟ್ಟಿದೆ ತಿಂದಾಕ್ಬಿಟ್ಟಿದೆ
ತಿಂದು ಹಾಕ್ಬಿಟ್ಟಿದೆ. ಓ, ಇದು ಏನೇನು ಸರ್ ಇಲ್ಲಿ?
ಸರ್. ಇದು ನೋಡಿ ಈರುಳ್ಳಿ, ಅದು ಬೆಳ್ಳುಳ್ಳಿ,
ಹಾ. ಓ, ಇದು ಈರುಳ್ಳಿ ಸರ್.
ಇದು ಈರುಳ್ಳಿ.
ಈರುಳ್ಳಿ ಸಾಮಾನ್ಯವಾಗಿ ನಮ್ಮ ಕಡೆ ಬೆಳೆಯಕ್ಕಾಗಲ್ಲ ಅಂತಾರಲ್ಲ.
ಇಲ್ಲ ಸರ್, ಬೆಳಿಬೋದು, ಬೆಳಿತಾರಲ್ಲ. ಇವಾಗ ನಾವು ಪ್ರತಿ ವರ್ಷ ನಾರ್ಮಲ್ ಆಗಿ ನಮ್ಮ ಮನೆ ಅಳತೆಗೆ ಏನ್ ಬೇಕೋ ಅದು ಬೆಳಿತೀವಿ.
ಓ, ಇದ್ರ ಒಟ್ಟು ಎಷ್ಟು ಈರುಳ್ಳಿ ಬರ್ಬೋದು ಸರ್ ಈ ಮೂರು ಪಾತಿನ ಈರುಳ್ಳಿ?
ಹಾ ಇದು ಮೂರು ಪಾತಿ ಈರುಳ್ಳಿ ಇದೆ ನೋಡಿ, ಇಲ್ಲೊಂದು ಪಾತಿ ಇದೆ, ನಾಲ್ಕು ಪಾತಿ ಇದೆ.
ಹ್ಮ್. ಹ್ಮ್, ನಾಲ್ಕು.
ಇದು ಬೆಳ್ಳುಳ್ಳಿ.
ಓಕೆ.
ಇಲ್ಲಿ ಸೊಪ್ಪೇನಾದ್ರೂ ಹಾಕೋಣ ಅಂತ ಅನ್ಕೊಂಡ್ವಿ.
ಹಾ.
ನೋಡಿ ಇದು ಕಳೆ, ದಾರೆ ಗೊಟ್ಟ ಅಂತ.
ಇದು ಕಳೆನಾ ಸರ್ ಇದು?
ಹಾ
ಯಾರ ನೋಡಿದವ್ರು ಒಳ್ಳೆ ಯಾವ್ದೋ ಸೊಪ್ಪಿನ ಬೆಳೆ ಇದ್ದಂಗಿದೆ ಅಲ್ಲ ಸರ್.
ಹೌದು, ಇದು ದಾರೆ ಗೊಟ್ಟ ಅಂತ ಹೇಳ್ತಾರೆ ಈ ಕಡೆ, ದಾರೆ ಗೋಟು ಅಂತ ಹೇಳ್ತಾರೆ.
ದಾರೆ ಗೋಟು. ಹಾ.
ಇದು ಹಸುಗಳಿಗೆ ಎಮ್ಮೆಗಳಿಗೆಲ್ಲ ಕಿತ್ತಾಕ್ಬೋದು. ಇದು ನಾವು ಇಲ್ಲಿ ಇದಾಕಿದ್ವಿ ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದೀವಿ.
ಹಾ.
ಕೊತ್ತಂಬರಿ ಇದೇನಾಗಿದೆ ಅಂತ ಹೇಳಿದ್ರೆ ಅದಕ್ಕಿಂತ ಇದೇ ಜಾಸ್ತಿ ಬಂದ್ಬಿಟ್ಟಿರೋದ್ರಿಂದ ಇದನ್ನ ಡಾಮಿನೇಟ್ ಮಾಡ್ಬಿಟ್ಟಿದೆ.
ಡಾಮಿನೇಟ್ ಮಾಡ್ಬಿಟ್ಟಿದೆ. ಹೌದು
ಡಾಮಿನೇಟ್ ಮಾಡಿ ಇದು ಹೋಯ್ತು ಸರ್. ಇದು ಅದಕ್ಕೆ ಹಂಗೆ ಬಿಟ್ಬಿಟ್ಟಿದೆ
ಸರ್. ಇದು ಈರುಳ್ಳಿ ಎಷ್ಟು ದಿನದ ಬೆಳೆ ಸರ್ ಇದು ಆಕ್ಚುಲಿ?
ಸರ್. ಇದು ಹೆಚ್ಚು ಕಡಿಮೆ ಬೇಕು ಸರ್, ಒಂದು ಮೂರು ತಿಂಗಳು ಬೇಕಾಗತ್ತೆ, ಮೂರು ತಿಂಗಳು ಬೇಕಾಗತ್ತೆ.
ಮೂರು ತಿಂಗಳು. ಅಂದ್ರೆ ಇದನ್ನ ಯಾವ ತರ ಸರ್ ನೀವೇನ್ ಬೀಜ ಸಿಕ್ಕತ್ತಾ ಇಲ್ಲ ಹೊರಗಡೆ ಹೆಂಗೆ?
ಇಲ್ಲ ಸರ್, ಇದು ಇದು ನಾಟಿ ಈರುಳ್ಳಿ, ಸಣ್ಣದು ನಾಟಿ ಈರುಳ್ಳಿ ಅಂತ ಬರುತ್ತಲ್ಲ,
ಹಾ. ಹಾ.
ಆ ನಾಟಿ ಈರುಳ್ಳಿನ ನಾವೇನ್ ಮಾಡಿದೀವಿ, ಮಾಮೂಲಿ ಈ ತರ ಪಾತಿ ತರ ಮಾಡ್ಕೊಂಡು ಸಾಲ್ ಸಾಲ್ ತರ ಮಾಡ್ಕೊಂಡು ಗೊಬ್ಬರ ಹಾಕಿ, ಗೊಬ್ಬರದ ಮೇಲೆ ಅದನ್ನ ಹಾಕಿ ಅದ್ರ ಮೇಲ್ಗಡೆ ಮಣ್ಣು ಹಾಕಿರೋದು ಇದು.
ಹಾ. ಓಕೆ, ಅಂದ್ರೆ ಚಿಕ್ಕದು ಈರುಳ್ಳಿನೇ ಹಾಕಿರೋದಾ?
ಹೌದು ಸರ್, ಈರುಳ್ಳಿನೇ ಹಾಕಿರೋದು. ಇದು ಸೀಡಿಂದ ಅಲ್ಲ, ಈರುಳ್ಳಿ ಈರುಳ್ಳಿ ಇದೇನೆ ಹಾಕಿರೋದು.
ಸೊ ಅದು ಹಾಕಿದ್ರೆ ಎಷ್ಟು ಈರುಳ್ಳಿ ಆಗುತ್ತೆ ಸರ್? ಫಾರ್ ಎಕ್ಸಾಂಪಲ್ ಈಗ ಒಂದ್ ಹಾಕಿರ್ತೀರ ಇಲ್ಲಿ.
ಹಾ ಹೌದು, ಇದೊಂದು ತೆಂಡೆ ಅಂತ ಹೇಳ್ತೀವಿ ಸರ್.
ಹಾ.
ಇವಾಗ ನೋಡಿ ನಾವು ಹಾಕಿರೋದೊಂದು ನೋಡಿ, ಇವಾಗ ಇಲ್ಲಿ ಎಷ್ಟಾಗಿದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು, ಅಂದ್ರೆ ನಾವು ಒಂದು ಇದನ್ನ ಪೀಸ್ ಹಾಕಿರೋದು ಅದೇನಾಗುತ್ತೆ ಐದು ಪೀಸ್ ಆಗಿದೆ ಇವಾಗ.
ಹಾ. ಐದಾಗಿದೆ.
ಹಾ ಹ್ಮ್
ಓಕೆ. ಸೊ ಇದು ಮೂರು ತಿಂಗ್ಳಿಗೆ ಯಾವ ಥರ ಸರ್ ಇದಕ್ಕೆ ನೀರು ಕೊಡೋದು ನೀವು? ಹೇಗೆ ನೀರು?
ಇವಾಗ ನೀರು ನಾವೇನ್ ಮಾಡ್ತೀವಿ, ಅಲ್ಲಿ ಪೈಪ್ ಹಾಕೊಂಡಿದೀವಿ.
ಹಾಂ,
ಇಲ್ಲಿ ಮಾಯಿಶ್ಚರ್ ನೋಡ್ಕೊಂಡು ಒಣಗ್ದಂಗೆ ಒಣಗ್ದಂಗೆ ನಾವು ಪೈಪ್ ಹಾಕೊಂಡು ಇದ್ರಲ್ಲಿ ನೀರು ಬಿಟ್ಬಿಡ್ತೀವಿ ಅಷ್ಟೇ.
ನೀರು ಬಿಡ್ತೀರಾ.
ಹಾ
ಸೊ ಇದಕ್ಕೆ ನೀರು ಜಾಸ್ತಿ ಬೇಕಾ, ನೀರು ಕಮ್ಮಿನಾ, ಯಾವ ಥರ ಇದು?
ಜಾಸ್ತಿ ಏನು ಬೇಕಿಲ್ಲ ಸರ್. ಇಲ್ಲ ಇಲ್ಲ ನೀರೇನು ಜಾಸ್ತಿ ಬೇಕಂತ ಏನಿಲ್ಲ ಇದಕ್ಕೆ.
ಹಾಂ.
ಬಟ್ ಬಿಸಿಲು ಈ ತರ ಇರೋದ್ರಿಂದ ನಾರ್ಮಲ್ ಆಗಿ ಆಲ್ಟರ್ನೇಟಿವ್ ಡೇಸ್ ಒಂದೊಂದ್ಸಲ ಅಥವಾ ಎರಡು ಮೂರು ದಿನಕ್ಕೆ ಒಂದೊಂದ್ಸಲ ಕೊಟ್ರೆ ಸಾಕಾಗುತ್ತೆ.
ಸೊ ಇದು ಮೂರು ತಿಂಗ್ಳಿಗೆ ಹಾರ್ವೆಸ್ಟು.
ಹಾ ಹೌದು ಸರ್.
ಬೆಳ್ಳುಳ್ಳಿನೂ ಅಷ್ಟೇ ದಿನಕ್ಕೆ ಬರುತ್ತಾ ಸರ್?
ಹಾ ಹೌದು ಸರ್, ಅದು ಒಂದು ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ದಿನ ಇದಾದ್ಮೇಲೆ ಹದಿನೈದು ಇಪ್ಪತ್ತು ದಿನ ಅದು ಒಂದು ತಿಂಗಳು ಬಿಟ್ಟು ಆಮೇಲೆ ಅದು ಹಾರ್ವೆಸ್ಟ್ ಆಗುತ್ತೆ.
ಬೆಳ್ಳುಳ್ಳಿ ಹಾರ್ವೆಸ್ಟು. ಓ, ಇದಿಷ್ಟು ನಿಮ್ಮ ಮನೆ ಮೆಟ್ಟಿಗೆ ಇಲ್ಲಿ ತರಕಾರಿ ಬೆಳೆ.
ಹಾರ್ವೆಸ್ಟ್ ಆಗುತ್ತೆ. ಹೌದು ಹೌದು.
ಇದು ಬಿಟ್ಟು ಅಲ್ಲಿ ನಿಮ್ಮ ಮನೆ ಹತ್ರನೂ ಒಂದಷ್ಟು ಬೆಳ್ಕೊಂಡಿದ್ದೀರಾ.
ಆ ಮನೆ ಹತ್ರ ಅಲ್ಲಿ ಒಂದು ಮುನ್ನೂರಿಂದ ನಾನ್ನೂರು ಗಿಡ ಪಪ್ಪಾಯ ಹಾಕೊಂಡಿದ್ವಿ.
ಓಕೆ.
Then ಅಲ್ಲೂ ಇದಿದೆ ಏನು ತೆಂಗಿದೆ. ಇವಾಗ ತೆಂಗಿನ ಪಪ್ಪಾಯ ಜೊತೆಗೆ ಇವಾಗ ಅಡಿಕೆ ಹಾಕಿದೀವಿ.
ಹಾಂ ಹಾಂ
ಸೊ ಒಂದಷ್ಟು ಹಣ್ಣಿನ ಗಿಡಗಳನ್ನು ಹಾಕೊಂಡಿದ್ದೀವಿ ಅಲ್ಲಿ, ನಮ್ಮ ಮನೆ ಹೇಳ್ದಾಗೆ ಅಂತ ಹೇಳಿ ಹಣ್ಣಿನ ಗಿಡಗಳನ್ನು ಹಾಕೊಂಡಿದ್ದೀವಿ.
ಸರ್, ಇಲ್ಲಿಂದ ಈಗ ಫಾರ್ ಎಕ್ಸಾಂಪಲ್ ಈ ಬಾಳೆ ಇದೆ, ತೆಂಗನ್ನೆಲ್ಲ ಇವಾಗ ಏನು ನೀವು ತೆಗಿತೀರಲ್ಲ, ಇಲ್ಲಿ ಬಾಳೆ ಇದೆ, ತೆಂಗಿದೆ, ಮಾವಿದೆ, ಇಲ್ಲಿಂದ ಹೆಂಗೆ ಸರ್ ಅಷ್ಟು ದೂರಕ್ಕೆ ನೀವು ಟ್ರಾನ್ಸ್ಪೋರ್ಟ್ ಮಾಡೋದು?
ಹ್ಮ್ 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 ಈಲ್ಡ್. ಹಾ ಇದು ಏನಂತ ಹೇಳಿದ್ರೆ ನಮ್ಮ ಹತ್ರ ಸ್ಟಿಲ್ ಸೆವೆನ್ ಒನ್ ಜೀರೋ ಅಂತ ಒಂದು ಒಂದು ಟಿಲ್ಲರ್ ಇದೆ ಸರ್. ನಾವು ಅಲ್ಲಿದೆ, ಬನ್ನಿ ತೋರಿಸ್ತೀನಿ ಬನ್ನಿ.
ಎಲ್ಲಿದೆ ಸರ್ ಅದು? ಏ ನೋಡೇ ಬಿಡೋಣ ಬನ್ನಿ ಸರ್. ಸ್ಟಾರ್ಟ್ ಮಾಡಲಾ ಸರ್?
ಮಾಡಿದೆ.
ಏ ಈಸಿ ಇದೆ ಸರ್.